Hi hello ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ತ್ರಿಷಾ ರಮೇಶ್. ಒಲವೇ ನಿಲ್ದಾಣ ಸೀರಿಯಲ್ ನೀವು ನೋಡೇ ನೋಡಿರ್ತೀರಾ. ಹಾಗೆ ಅದಾದ್ಮೇಲೆ ಅಯ್ಯನ ಮೂಲಕ ಕಮ್ ಬ್ಯಾಕ್ ಮಾಡಿದ್ದಾರೆ AkshayNayak ಅವರು. ಅವರನ್ನ ಇವತ್ತು ಅವ್ರ ನಮ್ ಜೊತೆಗಿದ್ದಾರೆ, ಒಂದಿಷ್ಟು ಮಾತಾಡಿಸ್ತಾ ಹೋಗೋಣ. ಆ ಒಲವೇ ನಿಲ್ದಾಣ ಸೀರಿಯಲ್ ಆದ್ಮೇಲೆ ಏನೇನೆಲ್ಲ ಮಾಡಿದ್ರು, ಇವಾಗ ಮತ್ತೆ ayyana mane ಮೂಲಕ ನಮ್ ಮುಂದೆ ಬರ್ತಾ ಇದ್ದಾರೆ, ಅಲ್ಲಿ ಏನೇನಿದೆ ಸಮಾಚಾರಗಳನ್ನ ಅಂತ ನಾವಿವತ್ತು ತಿಳ್ಕೊಂತ ಹೋಗೋಣ ಬನ್ನಿ. Hi sir, ಹೇಗಿದ್ದೀರಾ?
Hello. Hi. ಓ, ನಾನ್ ಸೂಪರ್ ಆಗಿದ್ದೇನೆ, ನೀವ್ ಹೇಗಿದ್ದೀರಾ?
ಏ ಸಖತ್ತಾಗಿದ್ದೀನಿ ಸರ್. ಎಲ್ಲೋಗಿದ್ರಿ ಒಲವೇ ನಿಲ್ದಾಣ ಆದ್ಮೇಲೆ?
ಒಲವಿನ ನಿಲ್ದಾಣ ಆದ್ಮೇಲೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದೆ. I mean ಅಂದ್ರೆ ಒಳ್ಳೆ ಪ್ರಾಜೆಕ್ಟಿಗೋಸ್ಕರ. ಅದಾದ್ಮೇಲೆ ಎರಡು ಮೂವಿ ಮಾಡಿದೆ, ಒಂದು ಪಾಠಶಾಲಾ ಅಂತ, ಇನ್ನೊಂದು ಹುಡುಕಾಟ ಅಂತ. ಸೊ ಈ ಇಯರ್ ಅದು ಪ್ರಾಬಬ್ಲಿ ಈ ಇಯರ್ ರಿಲೀಸ್ ಆಗತ್ತೆ. ಸೊ ಅದಕ್ಕಿಂತ ಮುಂಚೆನೆ ಇನ್ನೊಂದು ಖುಷಿ ವಿಚಾರ ಏನು ಅಂದ್ರೆ, ನಮ್ದು ವೆಬ್ ಸೀರೀಸ್ ayyana mane ರಿಲೀಸ್ ಆಗ್ತಿದೆ. ಅದೊಂದು ತುಂಬಾ ಖುಷಿಯಾಗಿರೋ ವಿಚಾರ.
ಓಕೆ ಸರ್, ಇವಾಗ ಸೀರಿಯಲ್ ಮಾಡಿದ್ರೆ ನೀವು ಅದಕ್ಕಿಂತ ಬಿಫೋರ್ ಶಾರ್ಟ್ ಮೂವೀಸ್ ಎಲ್ಲಾನು ಮಾಡಿದೀರಾ, ಶಾರ್ಟ್ ಮೂವೀಸ್ ಎಲ್ಲ ಮಾಡಿದೀರಾ. ಸೊ ಅದಾದ್ಮೇಲೆ ಸೀರಿಯಲ್ ಹೇಗಿತ್ತು ಅದೊಂದು ಜರ್ನಿ?
ಅಲ್ಲ, ಅದು ಫ್ರಮ್ the scratch ನಾನು ಬಂದಿರೋದು. ಆ, ನಾನು ನೀವು ಹೇಳಿದ್ರೆ ಶಾರ್ಟ್ ಮೂವಿ ಮಾಡಿದೀರಾ ಅದು ಇದು ಅಂತ, ಬಟ್ ನಾನು ಜೂನಿಯರ್ ಆರ್ಟಿಸ್ಟ್ ಆಗು ಕೆಲಸ ಮಾಡಿದ್ದೀನಿ. ಅಂದ್ರೆ ನಮ್ಗೆ ಅವಾಗ ಗಾಡ್ ಫಾದರ್ ಅಂತ ಯಾರಿಲ್ಲ, ನಮ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರ್ಯಾರು ಇಲ್ಲ ಸಪೋರ್ಟ್ ಮಾಡೋದಕ್ಕೆ. ಆಡಿಷನ್ಸ್ ಕೊಡ್ಕೊಂಡು ಎಲ್ಲೆಲ್ಲೋ ಕರೀತಾರೆ, ಯಾವ್ದೋ ಕ್ಯಾರೆಕ್ಟರ್ ಹೇಳ್ತಾರೆ. As a junior artist camera ಈ ತರ ಎಲ್ಲ ಕ್ಯಾಮ್ರಾ ಹಿಡ್ಕೊಂಡೆಲ್ಲ ನಿಂತಿದ್ದೀನಿ ನಾನು. ಸೊ ಹಂಗೆಲ್ಲ ಆಗಿ ಆಡಿಷನ್ಸ್ ಕೊಡ್ತಾ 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 ಒಂದಷ್ಟು ಸೀರಿಯಲ್ ಸಿಕ್ತು, ಆ, ಒಂದು ಕ್ಯಾರೆಕ್ಟರ್ ಆಗಿ. ಅದಾದ್ಮೇಲೆ ಒಂದು ಲೀಡ್ ಸಿಕ್ತು. ಅದಾದ್ಮೇಲೆ ಈಗ ಮೂವಿಗಳು ಸಿಗ್ತಾ ಇದೆ ಅಂಡ್ ಸೀರೀಸ್ ಮಾಡ್ತಾ ಇದೀನಿ. ತುಂಬಾನೇ ಖುಷಿ ಆಗುತ್ತೆ ಈ ಲೆವೆಲ್ ವರೆಗೂ ಬಂದಿದೀವಿ ಅಂತ.
ಸರ್, ಒಲವೇ ನಿಲ್ದಾಣ ಸೀರಿಯಲ್ ಮಾಡ್ಬೇಕಾದ್ರೆ ಆಕ್ಚುಲಿ ನೀವು ಹೀರೋ ಆಗಿ ಫಸ್ಟ್ ಲಾಂಚ್ ಆಗಿದ್ದು ಸೀರಿಯಲ್. ಸೊ ಆಡಿಷನ್ ಮೂಲಕನೇ ಹೋಗಿದ್ದ ಅಥವಾ?
ಆಕ್ಚುಲಿ ಅದೇನಾಯ್ತು ಅಂದ್ರೆ, ನನಗೆ ಏನೇ ಆಡಿಷನ್ಸ್ ಬಂದ್ರು ನನ್ನ ಕಸಿನ್ ಹೇಳ್ತಾ ಇದ್ರು, ಅವ್ರು ಫಾಲೋ ಅಪ್ ಮಾಡ್ತಾ ಇದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯಾವ್ದೇ ಒಂದು ಆಡಿಷನ್ ಕಾಲ್ ಅದು ಇದು ಬಂದ್ರೆ ನನ್ನ ಕಸಿನ್ ಫಾಲೋ ಅಪ್ ಮಾಡ್ತಾ ಇದ್ರು. ಅವರು ಕಲರ್ಸಿಗೆ ಶ್ರುತಿ ನಾಯ್ಡು ಅವ್ರ ಪ್ರೊಡಕ್ಷನ್ ಅಲ್ಲಿ ಹೋಗು ಆಡಿಷನ್ ಕೊಟ್ಬಾ ಅಂದ್ರು. ನನ್ಗೆ ಲಿಟ್ರಲಿ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಆಡಿಷನ್ಸ್ ಎಲ್ಲ ಯಾವ ಹೋಗ್ತಾನೆ ಹೋಗೋರೋ, ಏನೋ ಬೇರೆ ಏನಾರ ಕೆಲಸ ಮಾಡ್ಕೊಂಡು ಇದ್ಬಿಡೋಣ ಅನ್ಕೊಂಡು, ಏ ನಾನು ಹೋಗಲ್ಲ ಅಂತ ಇದ್ದೆ. ಇದೊಂದು ಟ್ರೈ ಮಾಡು, ಸುಮ್ನೆ ಹೋಗ್ಬಾ ಅಂತ ಅಂದ್ರು. ಹ್ಮ್ ಸರಿ ಆಯ್ತು ಅಂದ್ಬಿಟ್ಟು ಆ ಏರ್ ಕಟ್ ಮಾಡ್ಸಿರ್ಲಿಲ್ಲ. ಅವರು ಫೋಟೋ ಕೇಳಿದ್ರು, ಆ, ನಿಮ್ದು ಪ್ರೆಸೆಂಟ್ ಲುಕ್ ಹೇಗಿದೆ, ಫೋಟೋಸ್ ಕಳಿಸಿ ಅಂತ. ನಾನು ಹಿಂಗ್ ಟಕ್ ಅಂತ ಹೊಡ್ದು ಕಳಿಸ್ದೆ. ಆ, ಸ್ವಲ್ಪ ಏಜ್ ಆಗಿರೋರ್ ತರ ಕಾಣಿಸ್ತೀರಾ, ಇದು ಸ್ವಲ್ಪ ಕಾಲೇಜ್ ಸ್ಟೂಡೆಂಟ್ ತರ ಏನಾದ್ರು ಮೇಕ್ ಓವರ್ ಮಾಡಿ ಕಳ್ಸಕ್ಕಾಗತ್ತಾ ಅಂತ. ನಾನು ನಮ್ಮ ಹೇರ್ ಸ್ಟೈಲಿಶ್ ಇದ್ದ ಫೋನ್ ಹಾಕ್ದೆ, ಬನ್ನಿ ಸರ್ ಅಂದ. ಫುಲ್ ಎಲ್ಲ ಟ್ರಿಮ್ ಮಾಡಿ ಎಲ್ಲ ಮಾಡಿ ಸ್ಟೈಲ್ ಆಗಿ ಒಂದು ಫೋಟೋ ಕಳಿಸ್ದೆ ಹತ್ತು ನಿಮಿಷದಲ್ಲಿ. ಅವರು ಓಕೆ ನೀವು ಬನ್ನಿ ಈಗ್ಲೇನೆ ಒಂದು ಲುಕ್ ಟೆಸ್ಟ್ ಮಾಡೋಣ ಅಂದ್ರು. ಸರಿ, ಯಾವ್ದೋ ಒಂದು ಸೀರಿಯಲ್ ನಡೀತಾ ಇತ್ತು, ಆ, ಅಲ್ಲಿಗೆ ಹೋಗಿ ಲುಕ್ ಲುಕ್ ಟೆಸ್ಟ್ ಕೊಟ್ಟೆ. ಅದು ಲುಕ್ ಟೆಸ್ಟ್ ಯಾವ ತರ ಕೊಟ್ಟಿರೋದು, ಬೇಕಾ ಬಿಟ್ಟಿಯ ಕೊಟ್ಟಿದ್ದೆ. ಸೆಲೆಕ್ಟ್ ಆಗೋದೆಲ್ಲ ಆಗೋದು ಬೇಡ ಅಂದ್ಬಿಟ್ಟು ಹೆಂಗ ಏನೋ ಏನೋ ಒಂದ್ ಮಾಡಿ ಕೊಟ್ಟಿದ್ದೆ. ಮೂರ್ ದಿವಸ ಆದ್ಮೇಲೆ ಅದೇ ಇಷ್ಟಪಟ್ಬಿಟ್ರು, ಅದೇ ಇಷ್ಟಪಟ್ಟು ಅದೇ ಸೆಲೆಕ್ಟ್ ಕೂಡ ಆಗ್ಬಿಟ್ಟೆ. ಹ್ಮ್ ಹಂಗಾಗಿ ಈ ಸೀರಿಯಲ್ ನನಗೆ ಸಿಕ್ಕಿದ್ದು ಒಲವಿನ ನಿಲ್ದಾಣ.
ಆಕ್ಚುಲಿ ತುಂಬಾ ಒಳ್ಳೆ ಪ್ರಾಜೆಕ್ಟ್ ಅಂಡ್ ಮಿಸ್ ಮಾಡದೆ ನಾವು ಡೈಲಿ ನೋಡ್ತಾ ಇದ್ದಂತ ಸೀರಿಯಲ್ ಡೈಲಿ ನೋಡ್ತಾ ಇರ್ತೀವಿ. ಈಗ ayyana mane ಅನ್ನೋ ವೆಬ್ ಸೀರೀಸ್ ಮೂಲಕ ಅದು ಇದು ಹೇಗಿದೆ ಸರ್ ಪ್ರಾಜೆಕ್ಟ್?
ಆಕ್ಚುಲಿ ತುಂಬಾನೇ ಹೆಮ್ಮೆ ಆಗತ್ತೆ, because ಇದು ಝೀ ಅವರು ಒಂದು ಒಳ್ಳೆ ಪ್ರಯತ್ನ ಪಟ್ಟಿರೋದು. ಅದೇ ಎಲ್ಲಾ ಹೇಳೋರು ಆ ಮಲಯಾಳಮಲ್ಲಿ ಅಷ್ಟು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ, ತಮಿಳಲ್ಲಿ ಸೀರೀಸ್ ಮಾಡ್ತಿದ್ದಾರೆ, ಹಿಂದಿಲ್ ಮಾಡ್ತಿದ್ದಾರೆ, ಕನ್ನಡದಲ್ಲಿ ಏನಿಲ್ಲ, ಅದು ಇದು ಮೂವಿ ಮೇಲೆ ಆ, ಒಳ್ಳೊಳ್ಳೆ ಕೆಟ್ಟ ಅಭಿಪ್ರಾಯ ಬರೋದು ಜನರುಗಳಿಗೆ. ಬಟ್ ನಾವು ತುಂಬಾನೇ ಹೆಮ್ಮೆಯಿಂದ ಹೇಳ್ಕೊಂತೀವಿ ಈ ಒಂದು ಸೀರೀಸು ಒಂದ್ ಒಳ್ಳೆ ಹಿಸ್ಟ್ರಿ ಕ್ರಿಯೇಟ್ ಮಾಡತ್ತೆ ಅಂತ. ಯಾಕಂದ್ರೆ ಒಳ್ಳೆ ಪ್ರೊಡಕ್ಷನ್ ಹೌಸ್ ಕೊಟ್ಟಿದೆ ಈ ಒಂದು ಕಥೆನ. ಅಂಡ್ ಶ್ರುತಿ ನಾಯ್ಡು ಮ್ಯಾಮ್ ಅವ್ರ ಪ್ರೊಡಕ್ಷನ್, ಅಂಡ್ ಅವ್ರ ಪ್ರೊಡಕ್ಷನ್ ಅಲ್ಲಿ ರಮೇಶ್ ಇಂದ್ರ ಅಂತಹ ಒಬ್ಬ ಆ, ಭಯಾನಕ ಕಲಾವಿದ್ರು, ಅವ್ರು ಒಳ್ಳೆ ಆಕ್ಟರ್ ಕೂಡ. ಅಂಡ್ ಡೈರೆಕ್ಷನ್ ಬಗ್ಗೆ ಕೇಳೋದೇ ಬೇಡ. ಆ, ಅವ್ರ ಬರವಣಿಗೆ ಆಗ್ಲಿ, ಅವರು ಅವ್ರ ಇಂಪ್ರೊವೈಸೇಷನ್ ಆಗ್ಲಿ ತುಂಬಾನೇ ಇಷ್ಟ ಆಗತ್ತೆ ನನಗೆ. ಯಾಕಂದ್ರೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ, ನಮ್ಮ ಸೀರಿಯಲ್ ಅವರೇ ಪ್ರೊಡ್ಯೂಸ್ ಅಂದ್ರೆ ಡೈರೆಕ್ಟ್ ಮಾಡಿದ್ದು. ಸೊ ಹಂಗಾಗಿ ನನಗೆ ಒಂಥರ ಇನ್ನೂ ಖುಷಿ ಆಗೋದು ಅವ್ರ ಜೊತೆ ವರ್ಕ್ ಮಾಡಿದಷ್ಟು. ತುಂಬಾನೇ ಕಲ್ತಿದ್ದೀನಿ. ಆ ಒಂದು ಮೆಚುರಿಟಿ ಅನ್ನೋದು ಇರ್ಲಿಲ್ಲ. ಆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಷ್ಟು ಆಕ್ಟಿಂಗ್ ಎಲ್ಲ ಮೆಚುರಿಟಿ ತುಂಬಾನೇ ಆ, ಅವರಿಂದ ಕಲ್ಸ್ಕೊಟ್ಟಿದೆ. ನಾನು ತುಂಬಾನೇ ಕಲ್ತಿದ್ದೀನಿ.
ಆಕ್ಚುಲಿ ನೀವು ಶ್ರುತಿ ಮ್ಯಾಮ್ ಜೊತೆ ಈಗ ಒಲವೇ ನಿಲ್ದಾಣ ಮಾಡಿದ್ರು, ಇವಾಗ ayyana mane ಮಾಡ್ತಾರೆ. ನಾರ್ಮಲಿ ಹೆಣ್ಣು ಮಕ್ಳು ಈ ಫೀಲ್ಡ್ ಅಲ್ಲಿ ಉಳಿಯೋದು ತುಂಬಾ ಕಷ್ಟ, ಬಂದ್ರು ಹೆಚ್ಚಿನ ದಿನ ಕಾಣಿಸ್ಕೊಳಲ್ಲ, ಒಂದ್ ಸ್ವಲ್ಪ ದಿನದ ಅಂತರಲ್ಲಿ ಶ್ರುತಿ ನಾಯ್ಡು ಮೇಡಮ್ ಇಷ್ಟೆಲ್ಲಾ ಸೀರಿಯಲ್ ಮಾಡಿ ಅವ್ರ ಪ್ರೊಡಕ್ಷನ್ ಅಲ್ಲಿ ಡೈರೆಕ್ಷನ್ ಮಾಡಿದ್ರು, ಆಕ್ಟಿಂಗು ಕೂಡ ಅವರು ಮಿಡ್ಲು ಮಿಡ್ಲಲ್ಲಿ ಬಂದ್ ಹೋಗ್ತಾ ಇದ್ರು. ಸೊ ಹೆಂಗ್ ಅನ್ಸುತ್ತೆ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್, ಒಬ್ಬ ಲೇಡಿ ಜೊತೆ ವರ್ಕ್ ಮಾಡೋದು ಹೆಂಗಿರುತ್ತೆ?
ತುಂಬಾ ಪ್ರೌಡ್ ಅನ್ಸುತ್ತೆ. ಯಾಕಂದ್ರೆ ಅವ್ರಿಗೆ ಕ್ಲಾರಿಟಿ ಇದೆ ಅವ್ರ ವಿಚಾರದಲ್ಲಿ, ಅವ್ರು ಮಾಡೋ ಕೆಲ್ಸದಲ್ಲಿ, ಅಂಡ್ ಎಲ್ಲ ವಿಚಾರದಲ್ಲೂ ಕ್ಲಾರಿಟಿ ಇದೆ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅಂಡ್ ನೀವ್ ಹೇಳ್ದಂಗೆನೆ ಆಸ್ ಎ ಲೇಡಿ ಈ ಮಟ್ಟಕ್ಕೆ ಸಸ್ಟೈನ್ ಆಗೋದು ತುಂಬಾನೇ ಕಷ್ಟ. ಯಾಕಂದ್ರೆ ಅವ್ರಿಗೆ ಸಪೋರ್ಟ್ ಇರಲ್ಲ, ಅವ್ರು ಎಲ್ಲೋ ಒಂದ್ ಕಡೆ ಕುಗ್ಬಿಡ್ತಾರೆ, ಎಲ್ಲೋ ಒಂದ್ ಕಡೆ ಏನೇನೋ ಮಾತು ಕೇಳ್ಬೇಕಾಗತ್ತೆ. ಅದನ್ನೆಲ್ಲ ಹಿಡಿದು ಇಲ್ಲಿವರೆಗೂ ಬಂದು ನಿಂತಿದಾರೆ ಅಂದ್ರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಶ್ರುತಿ ಮ್ಯಾಮ್ಗೆ. ಪಾಪ ಗೊತ್ತಿಲ್ದಿರಂಗೆ ಎತ್ತಾಕ್ಬಿಡ್ತಾರೆ ಸೀರಿಯಲ್ನ ಅವ್ರದೇನೆ.
ಹಾ ಹಾ
ಈಗ ಮ್ಯಾಮ್ ಶ್ರುತಿ ಮ್ಯಾಮ್ ಪ್ರೊಡಕ್ಷನ್ ಅಲ್ಲಿ ಎರಡ್ ಸೀರಿಯಲ್ ವೈಂಡ್ ಅಪ್ ಮಾಡ್ಬಿಟ್ರು. ಒಂದು ನನ್ನ ದೇವರು ಅಂತ, ಇನ್ನೊಂದು ಉದಯ ಟಿವಿಲಿ ಮಾಡ್ತಾ ಇದ್ರು. ತುಂಬಾನೇ ಲಾಸ್ ಆಗೋಯ್ತು, ತುಂಬಾನೇ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು ಅವರು, ಏನಕ್ಕೆ ಹಿಂಗೆ ಹಿಂಗೆ ಅಂತ. ನಮ್ಮನ್ನೆಲ್ಲ ಕರಿತಾ ಇದ್ರು ಮನೆಗೆ, ಬಂದ್ರೋ ಬೇಜಾರಾಗ್ತಿದೆ, ಅಟ್ಲೀಸ್ಟ್ ಬಂದೋಗಿ ಒಂದ್ ಐದ್ ನಿಮಿಷ ಹಂಗೆ ಹಿಂಗೆ ಅಂತೆಲ್ಲ. ಅಷ್ಟು ಡಿಪ್ರೆಷನ್ಗೆ ಹೋಗಿದ್ರು. ಬಟ್ ಒಂದೇ ವಾರದಲ್ಲಿ ಪುನಃ ಪಿಕಪ್ ಝೀ ಮಾಡ್ತಿದ್ದಾರೆ ಈಗ. ಅಷ್ಟು ಒಳ್ಳೆ ಕತೆ, ಬಜೆಟ್ ಹಾಕೊಂಡು ಪ್ರತಿಯೊಂದು ಸೀನ್ ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ ವಾವ್ ಅನ್ಸುತ್ತೆ. ಝೀ ಅಲ್ಲಿ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಅವ್ರನ್ನ ಅವ್ರ ಅವ್ರ ಜೊತೆ ಇದ್ದಷ್ಟು ಏನೋ ಒಂದ್ ಕಲಿತಾ ಇರ್ತೀವಿ ಮೇಡಮ್ ನಾವು.
ಆಕ್ಚುಲಿ ನಾವು ಟ್ರೈಲರ್ ನೋಡಿದ್ವಿ, ತುಂಬಾ ಪ್ರಾಮಿಸಿಂಗ್ ಅನ್ನಿಸ್ತು. ಹಾಗೆ ಆಕ್ಚುಲಿ ನಿಮ್ಮ ಕೋ ಆರ್ಟಿಸ್ಟ್ KusheeRavi ಅವರು ಅವ್ರ ದಿಯಾ ಮೂವಿ ನೋಡ್ದಾಗ್ಲೇ ನಾವೆಲ್ಲರೂ ಅಭಿಮಾನಿ ಆಗಿದ್ವಿ ಅಂತಲ್ಲಿ ಈಗ ಮತ್ತೆ ಇನ್ನೊಂದು ವಿಭಿನ್ನ ಪಾತ್ರದ ಮೂಲಕ ಕಾಣಿಸ್ಕೊಂತ ಇದಾರೆ.
ಅವ್ರ ಬಗ್ಗೆನೂ ಹೇಳ್ಬೇಕು, KusheeRavi ಅವ್ರ ಬಗ್ಗೆ. ಆಕ್ಚುಲಿ ನಿನ್ನೆ ಅದೇ ಕೇಳ್ತಾ ಇದ್ರು ಎಲ್ಲಾ ಕಡೆ, ನೀವ್ ಎಲ್ಲಾ ಕಥೆನೂ ಚೆನ್ನಾಗಿ ಆರ್ಸ್ಕೋತಿರಲ್ಲ, ಫಿಮೇಲ್ ಓರಿಯೆಂಟೆಡ್ ಇರುತ್ತೆ, ಫಿಮೇಲ್ ಮೇಲೇನೆ ಅಷ್ಟೊಂದು ಪ್ರಾಮಿನೆಂಟ್ ಇರುತ್ತೆ ಸ್ಟೋರೀಸ್, ಹೆಂಗೆ ಅಂತ. ಅವರು ಇಲ್ಲ, ನಾನು ಸಿ ನಾನು ತುಂಬಾನೇ ಲಕ್ಕಿ ಅಂತ ಹೇಳ್ಬೋದು. ನನಗ್ ಆ ಬರ್ತಿರೋ ಕಥೆನೇ ಆಗಿದೆ, ನಾನಾಗೆ ಅದ್ ಬೇಕು ಇದ್ ಬೇಕು ಅಂತ ಹೋಗ್ತಾ ಇಲ್ಲ, ಬಟ್ ನನಗೆ ಬರ್ತಿರೋ ಕಥೆನೇ ಆಗಿದೆ, so I am very lucky ಅಂತ ಹೇಳಿದ್ರು. ಅವರು ಅಷ್ಟೇ ಆ ಒಂದು ಕ್ಯಾರೆಕ್ಟರ್ಗೆ ಏನ್ ಬೇಕೋ, ಎಷ್ಟು ಅದಕ್ಕೆ ಜೀವ ತುಂಬಬೇಕೋ ಅಷ್ಟು ಡೀಪ್ ಆಗಿ ಅವರು ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ತಾರೆ. ಅಂಡ್ ಅಷ್ಟು ಹಾರ್ಡ್ ವರ್ಕ್ ಇದೆ. Not only KusheeRavi, ಇದ್ರಲ್ಲಿ ಮಾಡಿರೋ ಯಾರೋ ಅನಿರುದ್ಧ ಆಚಾರ್ಯ ಅಂತ ಇದ್ದಾರೆ, ಅವರು ಲಾಸ್ಟ್ ಪೌಡರ್ ಅಲ್ಲಿ ಮಾಡಿದ್ರು, ಆಚಾರ್ಯ ಅನ್ಕೋ ಅದ್ರಲ್ಲಿ ಮಾಡಿದ್ರು. ಅಂಡ್ ಖುಷಿ ಚಂದ್ರಶೇಖರ್ ಅಂಡ್ ಹಿತಾ ಚಂದ್ರಶೇಖರ್, ಯಾರು ಸಿ ಕಹಿ ಚಂದ್ರು ಅವರ ಮಕ್ಕಳು. ನನಗೆ ಖುಷಿ ಚಂದ್ರಶೇಖರ್ ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ ಗೊತ್ತೇ ಇಲ್ಲ. ಫಸ್ಟ್ ಸಿ ಆಕ್ಟ್ ಮಾಡಿರೋದು ನಮ್ ಸೀರೀಸ್ ಅಲ್ಲಿ, ಅಷ್ಟು ಅದ್ಭುತವಾಗಿ ಮಾಡಿದಾಳೆ. ಪ್ರತಿ ಒಂದು ಸೀನಲ್ಲಿ ನಾವು ಆ ಈಗ ಯಾವ್ದಾರ ಒಂದ್ ಸೀನ್ ಇಲ್ಲಿ ನಡೀತಿ ನಡೀತಿದೆ ಅಂದ್ರೆ ನಾವು ಹೋಗಿ ಫ್ರೀಯಾಗಿ ಕೂರ್ತಾ ಇರ್ಲಿಲ್ಲ, ಪಕ್ಕದಲ್ಲೇ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ ಪ್ರತಿಯೊಂದು ಸೀನು. ಅಷ್ಟು ಚೆನ್ನಾಗಿ ಮಾಡ್ತಿದ್ರು ಪ್ರತಿಯೊಬ್ಬ ಆಕ್ಟರ್ಸ್ನು. ಅಂಡ್ ಮಾನ್ಸಿ ಸುದಿ ಅವರು ಅಂಡ್ ಶೋಭರಾಜ್ ಅವರು ಎಲ್ಲ ಒಳ್ಳೆ ಕ್ಯಾಸ್ಟ್ ತಗೊಂಡಿದ್ದಾರೆ. ಅಂದ್ರೆ ಆ ಪಾತ್ರಕ್ಕೆ ಏನ್ ಬೇಕೋ ಕರೆಕ್ಟ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ರಮೇಶ್ ಸರ್ ಮತ್ತೆ ಅಂಡ್ ಶ್ರುತಿ ಮ್ಯಾಮ್. ತುಂಬಾನೇ ಖುಷಿ ಆಯ್ತು.
ಸರ್, ಈ ayyana mane ಅಂದ್ರೆ ಏನು? ಈಗ ನಮ್ ಕಡೆ ನಾರ್ಮಲಿ ದೊಡ್ಡೋರಿಗೆ ಅವ್ರು ಅಂದ್ರೆ ನಾವು ಅಯ್ಯ ಅಂತ ಕರಿತೀವಿ, ಮಲ್ನಾಡ್ ಸೈಡ್ ಅಯ್ಯ, ನಾವ್ ಅಜ್ಜಂಗೆಲ್ಲ ಅಯ್ಯ ಅಂತ ಕರ್ದೆ ನಮಗ್ ಅಭ್ಯಾಸ. ಸೊ ಏನಿದು ayyana mane ಟೈಟಲ್?
ಆಕ್ಚುಲಿ ayyana mane ಟೈಟಲ್ ನನ್ಗೂ ಗೊತ್ತಿರ್ಲಿಲ್ಲ. ಫಸ್ಟ್ ಏನೋ ಅಂತ ಇಟ್ಟಿದ್ರು. ನಮ್ಗೆ ಇಂಪಾರ್ಟೆಂಟ್ ಏನು ಅಂದ್ರೆ ನಮ್ಗೆ ಸೀರೀಸ್ ಕತೆ ಚೆನ್ನಾಗ್ ಆಗ್ಬೇಕು, ಚೆನ್ನಾಗ್ ಹೊರಗ್ ಬರ್ಬೇಕು ಅನ್ನೋದೇ ನಮ್ಮ ತಲೆಯಲ್ಲಿ ಇದ್ದಿದ್ದು. ಬಟ್ ಅವ್ರ ಟೀಮ್ ಅವರೆಲ್ಲ ಲಾಸ್ಟ್ ಏನೋ ಬೇರೆ ಹೆಸರು ಇಟ್ಟಿದ್ರು. ಅದಾದ್ಮೇಲೆ ಡಿಸ್ಕಸ್ ಮಾಡಿ ayyana mane ಅಂತ ಇಟ್ರು. Ayyana Mane is nothing but ಆ ಮನೆಯಲ್ಲಿ ಒಂದು ದೈವ ಅಂತ ಏನೋ ಒಂದಿರುತ್ತೆ. ಆ ದೈವನ ದೈವ ಹೆಸರು ಬಂದು ಕೊಂಡಯ್ಯ ಅಂತ. ಸೊ ಕೊಂಡಯ್ಯ, ayyana mane ಅಂತ ಅದ್ ಇಟ್ಕೊಂಡಿರೋದು. ಸೊ ಅದ್ ಬೇರೆ ಯಾವ ಕ್ಯಾರೆಕ್ಟರ್ ನೇಮು ಅಲ್ಲ, ಏನೂ ಅಲ್ಲ, ayyana mane ದೈವದ ಮನೆ ಅಂತ ಅಷ್ಟೇನೆ.
ಸರ್, ಇವಾಗ ವೆಬ್ ಸೀರೀಸ್ ಬಂದಾಗ ಓಕೆ ಒಂದು ಪ್ರಶ್ನೆ ಬರುತ್ತೆ, ಬೇರೆ ಏನಾದ್ರು ಆಪರ್ಚುನಿಟಿ ನೋಡ್ಬೋದಾ ಅಥವಾ ಒಳ್ಳೆ ಪ್ರೊಡಕ್ಷನ್ ಅಂತ ಆಯ್ಸ್ಕೊಂಡು ಅಥವಾ ಕತೆ ಮೇಲೆ ಆರಿಸ್ಕೊಂಡು?
ಎರಡು IMPORTANT ಆಗುತ್ತೆ ಮೇಡಮ್. ಕತೆ ಫಸ್ಟ್, ಕತೆನೂ IMPORTANT ಆಗುತ್ತೆ, ಪ್ರೊಡಕ್ಷನ್ IMPORTANT ಆಗುತ್ತೆ. ಯಾಕಂದ್ರೆ ಒಳ್ಳೆ ಕತೆ ಕೊಟ್ಟು ಪ್ರೊಡಕ್ಷನ್ ಕಡೆಯಿಂದ ಅಂಡ್ ಡೈರೆಕ್ಷನ್ ಕಡೆಯಿಂದ ಚೆನ್ನಾಗಿ ಔಟ್ಪುಟ್ ಬರ್ಲಿಲ್ಲ ಅಂದ್ರೆ ಫ್ಲಾಪೇನೆ. ಸೊ ಎರಡು IMPORTANT ಆಗುತ್ತೆ, ಪ್ರೊಡಕ್ಷನ್ IMPORTANT ಆಗುತ್ತೆ, ಡೈರೆಕ್ಷನ್ IMPORTANT ಆಗುತ್ತೆ, ಕತೆನೂ IMPORTANT ಆಗುತ್ತೆ.
ಸರ್, ಎಷ್ಟು ಕಡೆ ರಿಜೆಕ್ಷನ್ ಅನ್ನೋದನ್ನ ಅನುಭವಿಸಿದ್ದೀರಾ?
ನಾನು ಸ್ಟಾರ್ಟಿಂಗ್ ತುಂಬಾನೇ ಅನುಭವಿಸಿದ್ದೀನಿ. ಒಂದು ಒಂದು ಐವತ್ತರಿಂದ ಅರವತ್ತರವರೆಗೂ ರಿಜೆಕ್ಷನ್. ಯಾಕಂದ್ರೆ ನಾನು ಈ ಕಡೆ ಕ್ಯಾಮ್ರಾ ಮುಂದೆ ಬಂದು ನಿಲ್ ನಿಲ್ತಿದ್ದಾಗೇನೆ ಹಿಂಗ್ ಅನ್ನೋದು, ನಂಗೆ ಡೈಲಾಗ್ಸೇ ಬರ್ತಾ ಇರ್ಲಿಲ್ಲ. ಮೋಸ್ಟ್ಲಿ ಅದರಿಂದ ಆಗಿರ್ಬೋದು. ಅಂಡ್ ನಾನು ಅವಾಗ ಹೇಗಿರ್ಬೇಕು, ಮ್ಯಾನರಿಸಮ್ ಹೇಗಿರ್ಬೇಕು, ಒಂದು ಮೇನ್ ಲೀಡ್ ಅಂತ ಒಂದು ಆಡಿಷನ್ಸ್ ಕೊಟ್ರೆ ಅದಕ್ಕೆ ಯಾವ ತರ ಹೋಗ್ಬೇಕು, ಅದೆಲ್ಲ ನನಗೆ ಗೊತ್ತಿರ್ಲಿಲ್ಲ. ಬರ್ತಾ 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 ಸ್ವಲ್ಪ ನಾನೇ ಗ್ರೂಮ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಓ, ಹಿಂಗಿರ್ಬೇಕು ಆಡಿಷನ್ ಅಂದ್ರೆ, ಈಗ ಹೋಗ್ಬೇಕು, ಹೀರೋ ಅಂದ್ರೆ ಹೀಗಿರ್ತಾನೆ, ಅವ್ನ ಮ್ಯಾನರಿಸಮ್ ಹೀಗಿರುತ್ತೆ, ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದೆ. ಒಂದ್ ಐವತ್ ಅರವತ್ತ ರಿಜೆಕ್ಷನ್ ಆಗಿರ್ಬೋದು, ಅದಾದ್ಮೇಲೆ ಎಲ್ಲ ಸಕ್ಸಸ್.
ವೆಬ್ ಸೀರೀಸ್ ಮೂಲಕ ಇನ್ನೊಂದು ಕಥೆನ ಹೇಳಕ್ ನಿಂತಿದೆ ಸರ್. ಇವಾಗ ಟ್ರೈಲರ್ ನೋಡಿದ್ವಿ, ತುಂಬಾ ಪ್ರಾಮಿಸಿಂಗ್ ಟ್ರೈಲರ್ ಅಂತ ಅನ್ನಿಸ್ತು. ಆ ಇಷ್ಟು ಲವ್ಲಿ ಆಗಿದ್ದೀರಾ, ಟ್ರೈಲರ್ ನೋಡಿದಾಗ ಫುಲ್ ಸೀರಿಯಸ್ ಆಗಿದ್ದೀರಾ.
ಅದೇ ಅಂದ್ರೆ ಕ್ಯಾರೆಕ್ಟರ್ ಹಂಗಿರುತ್ತೆ. ಯಾಕಂದ್ರೆ ಮನೆಯಲ್ಲಿ ಏನ್ ನಡೀತಿದೆ ಅನ್ನೋ ಐಡಿಯಾನೇ ಅವನಿಗಿರಲ್ಲ ಆ ಕ್ಯಾರೆಕ್ಟರ್ಗೆ. ದುಷ್ಯಂತ ಅಂತ ಆ ಕ್ಯಾರೆಕ್ಟರ್. ಆ ಮನೇಲಿ ಏನ್ ಆಗ್ತಿದೆ, ಏನ್ ನಡೀತಿ, ಒಂದೊಂದ್ ಕ್ಯಾರೆಕ್ಟರ್ ಒಂದೊಂದ್ ತರ ಇದೆ. ಅದು ಒಂಥರ ಸೈಕೋ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ನಿಜಾಗ್ಲೂ ಒಂದೊಂದ್ ಕ್ಯಾರೆಕ್ಟರ್ ನೋಡಿದಾಗ್ಲೂ ಓ ಈ ಕ್ಯಾರೆಕ್ಟರ್ ಏನ್ ಮಾಡ್ತಿದ್ದಾನೆ ಇಲ್ಲಿ, ಆ, ಏನಕ್ ಬೇಕಾಗಿತ್ತು ಅಂತ ಅನ್ಸೋದೇ ಇಲ್ಲ. ಇವನ್ ಕೆಲ್ಸದವರು ಇರ್ತಾರೆ, ಎಷ್ಟು ಪ್ರಾಮಿನೆನ್ಸ್ ಇದೆ ಗೊತ್ತಾ ಪ್ರತಿಯೊಂದು ಕ್ಯಾರೆಕ್ಟರ್ ಮೇಲೂ, ಅಷ್ಟು ಚೆನ್ನಾಗಿದೆ. ಸೊ ಇವ್ನಿಗೇನು ಅಂದ್ರೆ ಓಕೆ, ಏನೋ ಒಂದ್ ಗಲಾಟೆ ಆಗುತ್ತೆ ಬಂದ್ ನೋಡ್ತಾನೆ ಹೋಗ್ತಾನೆ, ಇಲ್ಲೇನೋ ಆಗತ್ತೆ ಬಂದ್ ನೋಡ್ತಾನೆ ಹೋಗ್ತಾನೆ. ಬಟ್ ಏನೋ ಆನ್ಸರ್ ಅನ್ನೋದು ಸಿಗಲ್ಲ ಅವನಿಗೆ, ಸೊಲ್ಯೂಷನ್ ಅನ್ನೋದು ಸಿಗಲ್ಲ. ನಡೀತಿದ್ಯಾ, ಓಕೆ ನಡೀತಿದೆ, ಏನ್ ಮುಂದಕ್ಕೇನು ಫ್ಲೋ, ಗೋ ವಿತ್ ಫ್ಲೋ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಐಡಿಯಾನೇ ಇರಲ್ಲ ಆ ಕ್ಯಾರೆಕ್ಟರ್ಗೆ. ಹಂಗೆ ದುಷ್ಯಂತ.
ಸೊ ಅದ್ಯಾಕೆ ಸರ್ ನಿಮ್ಗೆ ತ ಅನ್ನೋ ಹೆಸರು ಅಷ್ಟೊಂದು ಸಿದ್ಧಾಂತ್ ದುಷ್ಯಂತ್?
ಏನೋ ಗೊತ್ತಿಲ್ಲ, ಈಗ ನೀವ್ ಹೇಳ್ದಾಗ್ಲೇನೆ ನಾನು ಸಿದ್ಧಾಂತ್ ದುಷ್ಯಂತ್ ಅಂತ.
ಆಕ್ಚುಲಿ ನಂಗೆ ನಿಮ್
ಚೆನ್ನಾಗಿದೆ ಆಕ್ಚುಲಿ ಹೆಸರು. ಇಲ್ಲ ಆಕ್ಚುಲಿ ಆ ಕ್ಯಾರೆಕ್ಟರ್ ತುಂಬಾನೇ ಇಷ್ಟಪಟ್ಟಿದ್ರು ಜನ. ಅಂಡ್ ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ಸ್ ಅಲ್ಲಿ ಆಗಿರ್ಬೋದು, ಹೊರಗೆ ಹೋದಾಗೆಲ್ಲಾನು ತುಂಬಾ ಏಜ್ ಆಗಿರೋರು ಬಂದು ಮಾತಾಡ್ಸ್ತಾರೆ ಈಗ್ಲೂನು. ನಿಮ್ಮ ಸೀರಿಯಲ್ನ ಸೀರಿಯಲ್ ಆಕ್ಚುಲಿ ನಾವು ತೋರ್ಸಲ್ಲ ಮಕ್ಳಿಗೆ, ನಮ್ಮ ಮಕ್ಳನ್ನ ಕೂರ್ಸಿ ತೋರಿಸ್ತಾ ಇದ್ದೆ ನೋಡು, ಅವನು ಆ ಮಗ ಇದ್ರೆ ಆ ತರ ಇರ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಅದು ಖುಷಿ ಆಗುತ್ತೆ. ಅಂದ್ರೆ ಒಬ್ಬ ಆಕ್ಟರ್ಗೆ ಅದೇ ಬೇಕಾಗಿರೋದು. ದುಡ್ಡು ಬರುತ್ತೆ ಹೋಗುತ್ತೆ, ಸಿನಿಮಾ ಮಾಡಿದಷ್ಟು ಬಂದು ಹೋಗುತ್ತೆ, ಬಟ್ ಆ ಕ್ಯಾರೆಕ್ಟರ್ ಜನ ಇಷ್ಟಪಟ್ಟು ನೆನ್ಪಿಟ್ಕೋತಾರಲ್ಲ, so that is very important ಅಂತ.
ಸೊ ಮನೇಲಿ ಹೆಂಗಿತ್ತು ರಿಯಾಕ್ಷನ್?
ತುಂಬಾನೇ ಚೆನ್ನಾಗಿತ್ತು. ನನ್ನ ನೀವು ನೀವು ಕೇಳಿದ ಕ್ವಶನ್ ಕೇಳಿದ್ರು, ಅಯ್ಯ ಅಂದ್ರೆ ಯಾರು, ರಮೇಶ್ ಸರ್ ಅಥವಾ ಇಲ್ಲ ನಿಮ್ ತಂದೆನಾ, ಇಲ್ಲ ಬೇರೆ ಏನೋ ಅಂತ. ಏ ನನ್ಗೆ ಗೊತ್ತಿಲ್ಲ, ಇಪ್ಪತ್ತೈದನೇ ತಾರೀಕು ನೀವು ನೋಡಿ ಹಾಕೊಂಡು ಅಂತ. ಸೊ ಇದು ಸಬ್ಸ್ಕ್ರಿಪ್ಷನ್ ಎಲ್ಲ ಮನೇಲಿ ಇದೆ ಆಲ್ರೆಡಿ, ವೇಟಿಂಗ್ ಟ್ವೆಂಟಿ ಫಿಫ್ತ್ಗೆ ಮಕ್ಕಳೆಲ್ಲ ಬಂದಿದ್ದಾರೆ ಮನೇಲಿ. ಸೊ ಅವ್ರಿಗೆಲ್ಲ ನಮ್ಮ ಅಕ್ಕ ಹೇಳ್ಬಿಟ್ಟಿದ್ದಾಳೆ, ಸಂಜೆ ಕೂತ್ಕೊಂಡು ನೋಡೋಣ ಟ್ವೆಂಟಿ ಫಿಫ್ತ್ ಒಳ್ಳೆ ಫಿಲಮ್ ತೋರಿಸ್ತೀನಿ ನಿಮ್ಗೆ ಅಂತ. ಆಕ್ಚುಲಿ ಅದು ಮೂವಿ ತರನೇ ನಾವು ಮಾಡಿರೋದು, ನಮ್ಗೆಲ್ಲೂ ಸೀರೀಸ್ ಮಾಡಿದೀವಿ ಅಂತ ಅನ್ಸೇ ಇಲ್ಲ. ಜಸ್ಟ್ that ನಿಮ್ಗೆ ಎಪಿಸೋಡ್ ತರ ಕಟ್ ಮಾಡಿ ಹಾಕಿದ್ದಾರೆ ಹೊರತು ನಮ್ ಮೂವಿ ಶೂಟ್ ಮಾಡ್ದಂಗೆನೆ ನಮ್ಗೆ ಅನ್ಸಿದ್ದು.
ಸರ್ ಕಲರ್ಸ್ ಅಲ್ಲಿ ಮಾಡಿದ್ರಿ, ಈಗ ಜಿ ಕುಟುಂಬಕ್ಕೆ ಸೇರಿಸ್ಕೊಂಡಿದ್ದೀರಾ, ಸೊ ಹೆಂಗ್ ಅನ್ನಿಸ್ತಾ ಇದೆ?
ಇಲ್ಲ ಖುಷಿ ಆಗುತ್ತೆ ನನಗೆ. ಅದೇ ಕಲರ್ಸ್ ಅಲ್ಲಿ ಮಾಡ್ಬೇಕು ಅನ್ನೋದು ಒಂದಿತ್ತು ಅವಾಗಿಂದನು. ಅಂದ್ರೆ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿರೋ ಎಲ್ಲಾ ಆರ್ಟಿಸ್ಟ್ಗೂ ಅದಿರುತ್ತೆ, ಒಂದ್ ಒಳ್ಳೆ ಚಾನಲ್ ಅದು ಕಲರ್ಸ್, ಸೊ ಅಲ್ಲಿ ಮಾಡ್ಬೇಕು. ಝಿ ಅಷ್ಟೇ, ಝಿ ಅಂಡ್ ಕಲರ್ಸ್ ತುಂಬಾನೇ ರೀಚ್ ಆಗಿರುವಂತಹ ಒಂದು ಚಾನಲ್. ಸೊ ಅಲ್ಲಿ ಕೆಲಸ ಮಾಡೋದು ತುಂಬಾನೇ ಖುಷಿ ಆಗಿರೋ ವಿಚಾರ. ಝಿ ಅಲ್ಲಿ ಮಾಡ್ತಾ ಇದೀನಿ ಈಗ, ಇನ್ನೂ ತುಂಬಾ ಖುಷಿ. ನೋಡೋಣ, ಇನ್ನೂ ಝಿ ಅವ್ರು ಏನಾದ್ರು ಚಾನ್ಸ್ ಕೊಟ್ರೆ ಮಾಡ್ತೀನಿ.
ಆಕ್ಚುಲಿ ಅದೇ ಹೇಳದ್ನಲ್ಲ, ನಿಮ್ ಸೀರಿಯಲ್ ನಿಮ್ ಸೀರಿಯಲ್ ಅಂತೂ ಇನ್ನೂ ಮರ್ತಿಲ್ಲ ನಾವು. ಇನ್ನ ವೆಬ್ ಸೀರೀಸ್ ನೋಡಿದ್ಮೇಲಂತೂ ಮರೆಯಕ್ ಚಾನ್ಸೇ ಇಲ್ಲ.
ಅದು ಆಗಿ ವೆಬ್ ಸೀರೀಸ್ ನೋಡಿದ್ರೆ ಅದಂತೂ ನೀವು ಮರ್ಯಾದೆ ಇಲ್ಲ, ತಲೆಲ್ಲ ಹಂಗೆ ಇರುತ್ತೆ. ಪ್ರತಿಯೊಂದು ಶಾರ್ಟ್, ಪ್ರತಿಯೊಂದು ಸೀನ್ ಕೂಡ ಅಷ್ಟು ಎಂಜಾಯ್ ಮಾಡ್ತೀರಾ. ಎಂಜಾಯ್ ಮಾಡ್ತೀರಾ ಅನ್ನೋದಕ್ಕಿಂತ ಅಷ್ಟು ಥ್ರಿಲ್ಲಿಂಗ್ ಆಗಿರುತ್ತೆ, ಭಯ ಪಡ್ತೀರಾ.
ಯಾವ್ದಾದ್ರು ಅಂದ್ರೆ ಹಾರರ್ ಮೂವೀಸ್ ಮಾಡ್ಬೇಕು ಅನ್ನೋ ಆಸೆ ಇದೆಯಾ ಸರ್?
ಅದೇ ಮ- ಮಾಡಿದೀನಿ. ಆಕ್ಚುಲಿ ನಂದು ಫಸ್ಟ್ ಮೂವಿ ಅಂತಾನೆ ಹೇಳ್ಬೋದು. ಮಾಡಿದೀವಿ, ಕೊಚ್ಚಿನಲ್ಲಿ ಮಾಡಿದ್ವಿ. ಎಲ್ಲಾ ಇಡೀ ಟೆಕ್ನಿಷಿಯನ್ಸ್ ಟೀಮ್ ಎಲ್ಲ ಬಂದು ಕೇರಳದವರು, ಅಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದು ಮೈಸೂರವರು, ಪ್ರಶಾಂತ್ ಅಂತ. ಅವರು ಒಂದು ಟೀಮಲ್ಲಿ ಮಾಡಿದ್ವಿ. ಬಟ್ ಶೂಟಿಂಗ್ ಎಲ್ಲ ಮುಗೀತು, ಏನಾಯ್ತೋ ಗೊತ್ತಿಲ್ಲಪ್ಪ, ಮೂವಿ ಇನ್ನೂ ರಿಲೀಸ್ ಮಾಡ್ತಾರೋ ಏನೋ ಅನ್ನೋ ಐಡಿಯಾನೇ ಇಲ್ಲ. ಬಟ್ ನಾವು ಅಂತೂ ನಮ್ಮ ಪ್ರಯತ್ನ ನಾವು ಮಾಡಿದೀವಿ. ಆಸ್ ಅನ್ ಆರ್ಟಿಸ್ಟ್ ಏನ್ ಕೊಡಬೇಕೋ ಅದೆಲ್ಲ ಕೊಟ್ಟು ಮಾಡಿದೀವಿ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಬಟ್ ಏನೋ ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೆ ಏನೋ ಇರಬೇಕು. ಸೊ ನೋಡೋಣ ಯಾವಾಗ ರಿಲೀಸ್ ಆಗುತ್ತೆ ಏನೋ.
ರಿಲೀಸ್ ಆದ್ಮೇಲೆ ಹೇಳಿ ಸರ್.
ಓ ಶೋರ್. ನೀವು ಹೇಳಿದ್ರಲ್ಲ ಹಾರರ್ ಮೂವಿ ಅಂತ, ತುಂಬಾ ಚೆನ್ನಾಗಿದೆ.
ಸರ್, ಇವಾಗ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ದಿದ್ರು ಹೆಂಗ್ ಆರ್ಟಿಸ್ಟ್ ಆಗ್ಬೇಕು ಅಂತ ಅನ್ನಿಸ್ತು, ಈ ಫೀಲ್ಡಿಗೆ ಬರ್ಬೇಕು?
ಇಲ್ಲ, ಆಕ್ಚುಲಿ ಅದು ನನಗಿಂತ ನನ್ನ ಕಸಿನ್ ಸ್ನೇಹ ಅಂತ ಇದಾರೆ, ಅವರ ಒಂದು ಆಸೆ ಅದು. ಆಕ್ಚುಲಿ ನಾನು ಊರಲ್ಲಿದ್ದೆ, ಹೀಗೆ ಬಾಡಿ ಬಿಲ್ಡಿಂಗ್ ಅಲ್ಲಿ ತುಂಬಾನೇ ಇಂಟ್ರೆಸ್ಟ್ ಇತ್ತು. ಆ, ಏನಾರು ಅಚೀವ್ಮೆಂಟ್ ಮಾಡಬೇಕು ಬಾಡಿ ಬಿಲ್ಡಿಂಗ್ ಅಲ್ಲಿ ಅಂತ. ಅದ್ರ ಜೊತೆಗೆ ಏನೋ ಸುಮ್ಮನೆ ಬಿಲ್ಡಪ್ಗೆ ಅಂತ ಒಂದು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಸುಮ್ಮನೆ ಇಟ್ಕೊಂಡಿದ್ದಾಗ ಅವ್ರು ನೋಡಿದ್ರು, ಚೆನ್ನಾಗಿದೆಯಲ್ಲ, ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡ್ತೀವಿ ಬಾಡಿ ಬಿಲ್ಡಿಂಗ್ ಅದ, ಅದೆಲ್ಲ ಏನ್ ಲೈಫ್ ಇರಲ್ಲ, ಇದನ್ನಾದ್ರೂ ಟ್ರೈ ಮಾಡೋ, ಅಟ್ಲೀಸ್ಟ್ ಏನಾರ ಆಗತ್ತೆ ಅಂತ. ನನಗೆ ಆ ಮೈಂಡಿಗೆ ಏನು ಬಂದಿರಲಿಲ್ಲ. ಬಟ್ ಒಂದ್ಸಲ ಹಿಂಗೆ ನೋಡಿದಾಗ ಯಾವ್ದೋ ಒಬ್ಬ ಆರ್ಟಿಸ್ಟ್ ಬಂದಿದ್ರು, ಅವ್ರಿಗೆಲ್ಲ ಏನು ಜನ ಎಲ್ಲ ಮುತ್ಕೊಂಡ್ಬಿಟ್ಟಿದ್ರು. ಓ ಗುರು, ಈ ತರನಾ ಗುರು, ಜನ ಇಷ್ಟೊಂದು ಇಷ್ಟಪಡ್ತಾರಾ? ಅವಾಗಿಂದ ನನಗೆ ಇಂಟ್ರೆಸ್ಟ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಓಕೆ, ಇಲ್ಲಿ ಏನಾರ ಕಿದ್ದಬಾಕ್ಬೇಕು, ಒಂದಷ್ಟು ಜನಗಳು ಸಂಪಾದನೆ ಮಾಡ್ಬೇಕು. ಏನ್ ಬದುಕಿದ್ದು ಏನೋ ಬಂದ ಹೋದ ದುಡ್ದ ತಿಂದ ಸತ್ತ ಅಷ್ಟಲ್ಲೇ ಆಗ್ಬಿಡುತ್ತೆ. ಬಟ್ ಇಲ್ಲ, ಏನಾದ್ರೂ ಒಂದ್ ಮಾಡ್ಬೇಕು ಗುರು ಲೈಫಲ್ಲಿ ಅಂತ. ಸೊ ಅವಾಗ ಇಂಟ್ರೆಸ್ಟ್ ಬಂದಿದ್ದು, ಅದು ಇಲ್ಲಿವರೆಗೂ ಕರ್ಕೊಂಡ್ ಬಂತು. ನಮ್ ಕಸಿನ್ ಸ್ನೇಹ ಅವರು ಇಲ್ಲಿವರೆಗೂ ತಂದು ಕೂರ್ಸಿದಾರೆ ಅಂದ್ರೆ ಅವರೇನೆ. ಅವ ಊರಲ್ಲಿದ್ದಾಗ ಬೇರೆ ಅಕ್ಷಯ್ ಇದ್ದ, ಬಟ್ ಇಲ್ಲಿದ್ದಾಗ ಬೇರೆ ಅಕ್ಷಯ್ ಆಗಿದ್ದೀರಿ. ಸೊ ಅದೊಂದು ಖುಷಿ ಆಗತ್ತೆ.
ಮನೇಲಿ ಹೆಂಗ್ ರಿಯಾಕ್ಟ್ ಮಾಡಿದ್ರು, ಓಕೆ ಈ ಫೀಲ್ಡಿಗೆ ಹೋಗ್ತೀನಿ?
ನನ್ನ ತಂದೆ ತಾಯಿ ಅಂತೂ ನಿಜವಾಗ್ಲೂ ಅವರು ಕೈ ಎತ್ ಮುಗಿಬೇಕು, ತುಂಬಾನೇ ಸಪೋರ್ಟ್ ಮಾಡಿದ್ರು. ಏನೂ ಬೈಲಿಲ್ಲ ಇದುವರೆಗೂ. ನೀನ್ ಏನ್ ಮಾಡ್ತಿದ್ಯಾ, ಎಷ್ಟ್ ದುಡಿತಿದ್ಯಾ ಏನು ಕೇಳಲ್ಲ. ಏನೋ ಮಾಡ್ತಿದ್ಯಾ, ಅವ್ ಮಾಡು, ಓ ಇದು ರಿಲೀಸ್ ಆಗ್ತಿದ್ಯಾ, ಓ ಚೆನ್ನಾಗಾಯ್ತು ಕಣೋ ಹಂಗೆ. ನಮ್ಮಮ್ಮ ಪ್ರತಿ ಸಲ ಪ್ರತಿ ದಿನ ವಿಡಿಯೋ ಕಾಲ್ ಮಾಡ್ತಾರೆ, ಕೇಳ್ತಾರೆ ಏನ್ ಮಾಡ್ತಿದ್ಯಾ, ಓ ಸೀರಿಯಲ್ ಬರ್ತಾ, ಓ ಸೀದಾ ಜಿ ಜಿಯಲ್ ಬರ್ತಿದ್ಯಾ, ಹ್ಞೂ ಸರಿ ಸರಿ ನೋಡ್ತೀನಿ, ಓ ಚೆನ್ನಾಗ್ ಕಾಣ್ತಿದ್ಯಾ, ಹಂಗೆ ಹಿಂಗೆ ಅಂತ. ಸೊ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಅಂಥ ಕಷ್ಟ ಪಡೋ ಅಂಥದ್ದು ಏನೂ ಇಲ್ಲ. ತುಂಬಾನೇ ಅವ್ರಿಗೂ ಖುಷಿ ಇದೆ, ನನಗೂ ಖುಷಿ ಇದೆ, ಅಂಡ್ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಅಷ್ಟೇ.
ಓಕೆ, ಎಜುಕೇಶನ್ ಏನ್ ಮಾಡಿದ್ದೀರಾ ಸರ್?
ನಾನು ಬಿ ಬಿ ಎಮ್. ನಾನು ಆಕ್ಚುಲಿ ಏನಾಯ್ತು ಅಂದ್ರೆ ಪಿ ಯು ಮಾಡಿದ್ ನಾನು ಸೈನ್ಸ್. ಅದಾದ್ಮೇಲೆ ಮೈಸೂರಲ್ಲಿ ಮಾಡಿದ್ದು ವಿದ್ಯಾಶ್ರಮಲ್ಲಿ. ಅದಾದ್ಮೇಲೆ ಪುನಃ ನಮ್ಮೂರಲ್ಲೇ ನಾನು ಸೆಕೆಂಡ್ ಪಿ ಯು ಮಾಡಿದೆ. ಅದಾದ್ಮೇಲೆ ಒಂದು ಸಬ್ಜೆಕ್ಟ್ ಏನೋ ಬ್ಯಾಕಪ್ ಆಯ್ತು. ಅದಾದ್ಮೇಲೆ ಸಪ್ಲಿಮೆಂಟ್ರಿ ಕಟ್ಟೆ ಪಾಸ್ ಆಯ್ತು. ನಮ್ಮ ತಂದೆ ಇಲ್ಲಿರೋದು ಬೇಡ, ನೀನು ಆಳ್ವಾಸಿಗೆ ಸೇರಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡೋಗಿ ಹಾಕಿದ್ರು. ಅಲ್ಲೇ ಆಡಬಾರ್ದು ಆಟ ಎಲ್ಲ ಆಡದೆ, ಕಲಿಬಾರ್ದು ಅಭ್ಯಾಸಗಳೆಲ್ಲ ಕಲ್ತೆ. <laughs> ಎಲ್ಲ ಆಯ್ತು. ಸರಿಯಪ್ಪ ನೀನ್ ಇಲ್ಲಿ ಇರೋದ್ ಬೇಡ ಅಂದ್ಬಿಟ್ಟು ಆಫ್ಟರ್ ಬಿ ಬಿ ಎಂ ಕರ್ಕೊಂಡ್ ಬಂದ್ರು ಮನೆ ಊರಿಗೆ. ಅವ್ರು ಕನ್ಫ್ಯೂಸ್ ಆಗ್ಬಿಟ್ಟಿದ್ರು, ಏನೋ ಸೈನ್ಸ್ ತಗೊಂಡಿನಿ ಇಲ್ಲಿ ಬಂದು ಕಾಮರ್ಸ್ ಇದ್ ಮಾಡ್ತಿದ್ದೆ ಬಿ ಬಿ ಎಂ, ಏನೋ ಒಂದ್ ಕೊಡಿ ಸರ್ ಓದ್ಬಿಟ್ಟು ಹೋಗೋಣ, ನಮ್ಮ ಅಪ್ಪ ಬೈತಾರಿಲ್ಲ ಅಂದ್ರೆ ಅಂತ.
ಈಗ ಅಪ್ಪನ ಪ್ರಕಾರ ಡಿಗ್ರಿ ಪಾಸ್ ಆಗ್ ಹಾ
ಅಷ್ಟೇ, ಅಪ್ಪನ ಪ್ರಕಾರ ಬೇಕು. ಯಾವ್ದಾದ್ರು ಹುಡುಗಿ ಏನಾರ ಕೇಳಿದಾಗ ಅಲ್ಲಿ ಇನ್ವಿಟೇಷನ್ ಎಲ್ಲ ಏನೋ ಬೇಕಲ್ಲ.
ಸರಿ, ಇವಾಗ ಆಕ್ಟರ್ ಅಂತಾನೆ ಹಾಕೋಬಹುದು.
ಏ ಆಕ್ಟರ್ ಅಂದ್ರೆ ಯಾರಿಗೂ ಕೊಡಲ್ಲ ಸುಮ್ಮನೆ, ನಿಜವಾಗ್ಲೂ ಕೊಡಲ್ಲ ಆಕ್ಟರ್ ಅಂದ್ರೆ. ಹಂಗಾಗಿ ಹೌದಾ ಆಕ್ಟ್ರ ಅವನ್ಗೆ ಅಂತಾರೆ.
ಕೆಲವ್ರ ಮನ್ಸಲ್ಲಿರುತ್ತೆ ಅದು
ಇರುತ್ತೆ, ಏನ್ ಮಾಡಕ್ಕಾಗಲ್ಲ. ಬಟ್ ಅದನ್ನ ಚೇಂಜ್ ಮಾಡಿದೀವಿ. ಬಟ್ ಇನ್ನಷ್ಟು ಜನಕ್ಕೆ ಇರುತ್ತೆ, ಎಷ್ಟ್ ಜನ ಅಂತ ಶೇರ್ ಮಾಡೋಣ. ಪಾಪ ನಿಮ್ ಮೈಂಡ್ ಸೆಟ್ ಅಲ್ಲಿ ಹಂಗೆ ಇಟ್ಕೊಂಡಿದ್ದೀರಾ, ಹಂಗೆ ಇರಿ, ನಾವ್ ಹಿಂಗೆ ಇರ್ತೀವಿ, ಯಾರನ್ನೂ ತಪ್ಪಂತ ಹೇಳಕ್ಕಾಗಲ್ಲ.
ಸರ್, ಒಂದು ಡ್ರೀಮ್ ಪ್ರಾಜೆಕ್ಟ್ ಅಂತಿದ್ರೆ ಯಾವ್ದಿದೆ ಸರ್ ಇನ್ನ ಮಾಡದೇ ಇರೋದು? ಸೀರಿಯಲ್ ಮಾಡಿದ್ರಿ, ವೆಬ್ ಸೀರೀಸ್, ಒಂದು ಹೊಸ
ಇಲ್ಲ ಇಲ್ಲ, ಸಿನ್ ಸಿನಿಮಾನೇ. ಈಗ ಏನಾಗ್ಬಿಟ್ಟಿದೆ ಗೊತ್ತಾ, ಓಕೆ ಆರ್ಟಿಸ್ಟ್ ಆಗಿ ಬಂದೆ, ಇಲ್ಲಿಂದನೂ ಇಲ್ಲಿವರೆಗೂ ಬಂದಿದ್ದೀನಿ, ಸೀರಿಯಲ್ ಮಾಡಿದ್ದೀನಿ, ಸೀರೀಸ್ ಮಾಡಿದ್ದೀನಿ, ಸಿನಿಮಾನೂ ಮಾಡಿದ್ದೀನಿ. ಬಟ್ ಆ ಥರ ಹಿಟ್ಟಾಗ್ಬೇಕು, ಆ ಥರ ಒಂದು ಸಿನಿಮಾ ಮಾಡ್ಬೇಕು ಅಂತ. ಸಿ ನನಗೆ ಹೀರೋ ಆಗಿ ಮಾಡಕ್ ಇಷ್ಟನೇ ಇಲ್ಲ, ಸೀರಿಯಸ್ ಆಗಿ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಹೀರೋ ಆಗಿ ಮಾಡೋದಕ್ಕೆ ಇಷ್ಟನೇ ಇಲ್ಲ. ಒಳ್ಳೆ ಕ್ಯಾರೆಕ್ಟರ್ ಮಾಡಬೇಕು ಸಿನಿಮಾದಲ್ಲಿ. ಜನ ಸಿನಿಮಾಯಿಂದ ಹೊರಗೆ ಬರ್ತಿದ್ದಂಗೆನೆ ಅವ್ನು ಮಾಡಿದ ಗುರು, ಏನ್ ಮಾ ಏನ್ ಗುರು ಅವ್ನ ಕ್ಯಾರೆಕ್ಟರ್ ಹಂಗಿತ್ತು ಅಂತ ನೆನ್ಸ್ಕೊಬೇಕು. ಸೊ ಆ ತರ ಪ್ರತಿಯೊಂದು ಸಿನಿಮಾದಲ್ಲೂ ಆ ತರ ಒಂದು ಕ್ಯಾರೆಕ್ಟರ್ ಸಿಕ್ಕಿದ್ರೆ ಖಂಡಿತ ನಾನು ಮಾಡ್ತೀನಿ. ಹೀರೋ ಆಗಂತೂ ಅಂದ್ರೆ ಸಿಕ್ಕರು ಮಾಡ್ತೀನಿ, ಬಟ್ ಕತೆ ಚೆನ್ನಾಗಿದ್ದು, ಟೀಮ್ ಚೆನ್ನಾಗಿದ್ದು ಇತ್ತು ಅಂದ್ರೆ ಮಾಡ್ತೀನಿ.
ಯಾವ ಥರ ವಿಲನ್ ಆಗ್ಬೇಕು ಅಂತ ಅನ್ಸಿದ್ಯಾ?
ಆಗ್ಬೇಕು ಅಂತ ಯಾವತ್ತೂ ಅನ್ಸಿಲ್ಲ, ನೋಡೋಣ, ಸ್ಟೋರಿ ಚೆನ್ನಾಗಿದ್ದು ಮಾಡ್ತೀನಿ. ನನ್ಗೆ ಆರ್ಟಿಸ್ಟ್ ಏನೇ ಕೊಟ್ರು ನಾವು ಮಾಡುವ ಮಾಡುವಂತ ತಾಕತ್ ನಮ್ಗಿದೆ, ಸೊ ಕೊಡ್ಲಿ, ಮಾಡ್ತೀನಿ.
ಸರ್, ಒಂದ್ ವೇಳೆ ಆಕ್ಟರ್ ಆಗಿಲ್ಲ ಅಂದ್ರೆ ಏನಾಗಿರ್ತಿದ್ರಿ ಇವತ್ತು?
ಅದೇ ಹೇಳಿದ್ನಲ್ಲ, ಬಾಡಿ ಬಿಲ್ಡರ್ ಆಗಿರ್ತಿದ್ದೆ, ಸಖತ್ ಒಳ್ಳೆ ಬಾಡಿ ಬಿಲ್ಡರ್ ಆಗಿರ್ತಿದ್ದೆ.
ಸೊ ಎಷ್ಟು ಇವಾಗ ವರ್ಕೌಟಿಗೆ ಎಷ್ಟು ಟೈಮ್ ಕೊಡ್ತೀರಾ?
ಅಲ್ಲಿ ಒಂದು one hour one hour thirty minutes ಅಷ್ಟೇ. ಏನು ವಾರ್ಮಪ್ಗೆ ಒಂದು ಟ್ವೆಂಟಿ ಮಿನಿಟ್ಸ್, ಕೂಲ್ ಡೌನಿಗೆ ಒಂದು ಟ್ವೆಂಟಿ ಮಿನಿಟ್ಸ್, ಮಧ್ಯ ವೆಯ್ಟ್ ಸೆಷನ್ ಅಷ್ಟೇ. ಅದು ಬಿಟ್ಟರೆ ಏನು ಕಾರ್ಡಿಯೋ ಗೀಡಿಯೋ ದೇವರಾಣೆ ಇದುವರೆಗೂ ಮಾಡಿಲ್ಲ, ಮಾಡೋದು ಇಲ್ಲ. ಅಷ್ಟೇ ಅಷ್ಟೇ ಅಷ್ಟೇ. ಅಂದರೆ ನಮ್ಮ ಜೆನೆಟಿಕ್ಸ್ ಹಂಗಿದೆ, ನಮ್ಮ ತಂದೆಯವರು ಹಂಗೆ ಇದ್ದಾರೆ, ಸೊ ನಾನು ಅಷ್ಟೇ. ಬಟ್ ನಾನು ನಂಗೆ ಸ್ಪೋರ್ಟ್ಸ್ ಅಂದರೆ ಬಹಳ ಇಷ್ಟ. ಮನೇಲಿ ಕಪ್ ನೋಡಿರ್ಬೋದು, ಅದೆಲ್ಲ ಬ್ಯಾಟ್ ಬಿಡಂದೇನೆ ಒಂದಷ್ಟು ಇದಾವೆ. ಈಗ ನಿನ್ನೆನೂ ಅಷ್ಟೇ ಶೂಟಿಂಗ್ ನಂದೇ ಇಂಟರ್ವ್ಯೂಸ್ ಎಲ್ಲ ಮುಗಿಸ್ಕೊಂಡು ಬಂದು ಟಕ್ಕಂತ ಕೋರ್ಟಿಗೆ ಹೋದೆ. ಏನೋ ಅದು ಆಡ್ಕೊಂಡು ಆ ರಿಲೀಫ್ ಆಗೋದು ಮೈಂಡಿಗೆ, ನಿದ್ದೆ ಬರೋದು. ಇಲ್ಲಾಂದ್ರೆ ಒಂಥರ ಏನೋ ಸ್ಟ್ರೆಸ್ ಅನ್ಸ್ಬಿಡುತ್ತೆ. ಅದರ ಒಂದು ಗೇಮಲ್ಲಿದ್ರೆ ಮಜಾ.
ಸರ್, ಒಂದು ಬ್ಯೂಟಿ ಕಾನ್ಶಿಯಸ್ ಅನ್ನೋದು ಎಷ್ಟಿದೆ ನಿಮಗೆ?
ಅಷ್ಟೇನಿಲ್ಲ, ಏನೋ ಒಂದು ತಿಂಗಳಲ್ಲಿ ಒಂದ್ಸಲ ಏನೋ ಡಿಟೆನ್ ಮಾಡಿಸ್ತೀನಿ, ಅದು ಬಿಟ್ಟರೆ ಒಂದು ಸನ್ಸ್ಕ್ರೀನ್ ಹಾಕ್ತೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನಂಗೆ ಬಟ್ಟೆ ಮೇಲಿದೆ, ಬಟ್ಟೆ ಮೇಲೆ ತುಂಬಾನೇ ಇದೆ ನನಗೆ. ಅದೇ ಒಂದು ಸ್ಕ್ರೀನ್ ಮೇಲೆ ಹೆಂಗೆ ಕಾಣಿಸ್ಬೇಕು ನನಗೆ ನಾನು, ಸೊ ಅದೆಲ್ಲ ಇದೆ. ತುಂಬ ಶಾಪಿಂಗ್ ಮಾಡೋಕ್ಕೆ ಅಂತ ಏನು ಇಷ್ಟಪಡಲ್ಲ, ಎಲ್ಲ ಆನ್ಲೈನಲ್ಲಿ ಮಾಡ್ತೀನಿ. ಬಟ್ ಅಷ್ಟು ಒಂದಷ್ಟು ಚಾಯ್ಸ್ ಇದೆ, ಈ ಥರ ಬಟ್ಟೆ ಹಾಕ್ಬೇಕು, ಈ ಥರ ಹಾಕ್ಬೇಕು. ಬಟ್ಟೆ ಮೇಲೆ ತುಂಬ ಇಷ್ಟ.
ಸೊ ಒಬ್ಬ ಆರ್ಟಿಸ್ಟಿಗೆ ಹೋಮ್ ವರ್ಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಸರ್?
ಕ್ಯಾರೆಕ್ಟರ್ ಮೇಲೆ ಅಂದರೆ ಅಷ್ಟು ಹೋಮ್ ವರ್ಕ್ ಮಾಡುವಂಥ ಕ್ಯಾರೆಕ್ಟರ್ ನನಗೆ ಇದುವರೆಗೂ ಇನ್ನೂ ಬಂದಿಲ್ಲ. ನಾರ್ಮಲ್ ಈಗ ಸಿದ್ಧಾಂತ್ ಕ್ಯಾರೆಕ್ಟರ್ಗೆ ಏನು ಅಷ್ಟೊಂದು ಹೋಮ್ ವರ್ಕ್ ಬೇಕಾಗಿಲ್ಲ,
ಸೇಮ್ ಕಾಲೇಜ್ ಆಳ್ವಾಸಲ್ಲಿ ಏನೇನು ಮಾಡಿದ್ರು ಅಲ್ಲಿ ಮಾಡಿದ್ರಿ?
ಅಷ್ಟೇನು ಮಾಡಿಲ್ಲ. ಅಷ್ಟು ಮಾಡ್ಬಿಟ್ಟಿದ್ರೆ ಅಜ್ಜಿ ತಾತ ಬೈದ್ರ ಇವನ್ ಸೀರಿಯಲ್ಲ ನೋಡ್ಬೇಡ ಕಣೋ ಅಂತ.
ಓಕೆ, ಅದು ಅದು ಬಿಟ್ರೆ ಅಯ್ಯನ ಮನೆಯಲ್ಲಿ ಒಂದ್ ಸ್ವಲ್ಪ ಹೋಮ್ವರ್ಕ್ ಅಂತ ಏನಿಲ್ಲ, ನೈಟ್ ವರ್ಕ್ ಜಾಸ್ತಿ ಮಾಡ್ತಿದ್ವಿ. ಸೀನ್ ಕಳಿಸ್ತಾ ಇದ್ರು, ಅದು ಪ್ರಿಪೇರ್ ಪ್ರಿಪೇರ್ ಆಗ್ತಿದ್ವಿ. ಯಾಕಂದ್ರೆ ಅದೊಂದು ತುಂಬಾ ಸೆಟಲ್ಡ್ ಆಗಿರುವಂತ ಕ್ಯಾರೆಕ್ಟರ್, ಅದಕ್ಕೇನ್ ಮಾಡಬೇಕು ಸೀನ್ ಮೇಲೆ ಡಿಪೆಂಡ್, ಹೆಂಗಿರ್ಬೇಕು ಏನಂತ ನೋಡ್ಕೊಂಡು.
ಸರ್, ನಿಮ್ಗೆ ಕೋ ಆರ್ಟಿಸ್ಟ್ ಅಲ್ಲಿ ತುಂಬಾ ಟಾಕ್ಸಿಕ್ ಅನ್ಸೋದು ಯಾರು ಇಷ್ಟು ಮಾಡಿದ್ರಲ್ಲ?
ಇಲ್ಲ, ನನಗೆ ಯಾರು ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ನನಗೆ ನಾನು ಅಡ್ಜಸ್ಟ್ ಆಗ್ಬಿಡ್ತೀನಿ ಬೇರೆಯವ್ರಿಗೆ, ಅವನ್ನ ರೀಡ್ ಮಾಡ್ಬಿಡ್ತೀನಿ ನಾನು. ಅವ್ರ ಜೊತೆ ಹೆಂಗಿರ್ಬೇಕು, ಯಾವ ಥರ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಹೆಂಗಿರ್ಬೇಕು, ಅದನ್ನ ದಾಟಿ ನಾನು ಹೋಗಲ್ಲ, ಅವ್ರನ್ನೂ ಹೋಗೋದಕ್ಕೆ ಬಿಡಲ್ಲ. ಸೊ ಎಷ್ಟಕ್ಕೆ ಬೇಕೋ ಅಷ್ಟರಲ್ಲಿ ಹಿಡ್ಕೊಂಡಿರ್ತೀನಿ. ಆ್ಯಕ್ಟಿಂಗ್ ಅಂತ ಬಂದಮೇಲೆ ಅಷ್ಟೇ ಕೊಟ್ಟು ಅಷ್ಟೇ ನಗ್ನಗ್ತಾ ಹೋಗ್ಬಿಡ್ತೀನಿ. ಸೊ ಅದು ಕೆಲವು ಟೈಮಲ್ಲಿ ಅಷ್ಟಕ್ಕೆ ಅಷ್ಟೇ ಇದ್ರೆ ಚಂದ.
ಎಷ್ಟ್ ಸಲ ಬೈಸ್ಕೊಂಡಿದ್ದೀರಾ ಸರ್ ಡೈರೆಕ್ಟರ್ ಹತ್ರ?
ಯಾವ ಬೇಜಾನಕಲ್ಲ, ಸುಮ್ ಸುಮ್ಮನೆ ಬೈಸ್ಕೊಂಡಿದ್ದೀನಿ. ಈಗ ಬೇರೆಯವ್ರು ತಪ್ಪು ಮಾಡೋದು ನಾನು ಬೈಸ್ಕೊತೀನಿ, ಯಾಕಂದ್ರೆ ಡೈರೆಕ್ಟಾಗಿ ಅವ್ರಿಗೆ ಬೈಯಕ್ಕಾಗಲ್ವಲ್ಲ. ಇವ್ರು ನನಗೆ ಕ್ಲೋಸ್ ಇರೋದ್ರಿಂದ ನನಗೆ ಬೈಯೋದು, ಯಾಕೋ ಹಂಗೆ ಹಿಂಗೆ ಅಂತ. ಆಮೇಲೆ ಸಿಕ್ಕಾಪಟ್ಟೆ ಬೈಸ್ಕೊಂಡಿದ್ದೀರಿ. ಮತ್ತೆ ತುಂಬಾನೇ ಅವ್ರು ಬೈಯೋದ ಒಂಥರ ಮಜಾ ಇರುತ್ತೆ, ಚೆನ್ನಾಗಿರುತ್ತೆ. ಡೈರೆಕ್ಟರ್ ಕೈಲಿ ಬೈಸ್ಕೊಬೇಕು, ಅವಾಗಲೇ ಕ್ಲೋಸ್ ಆಗೋದು.
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಸರ್ ayyana mane?
Ayyana Mane ಚಿಕ್ಕಮಂಗ್ಳೂರು, ಅಂದ್ರೆ ಒಂದು ಎಸ್ಟೇಟ್ ಇದೆ, ಆ ಬಾಳೂರು ಎಸ್ಟೇಟ್ ಅಂತ ಕೇಳಿರ್ತೀರ.
ಸರ್, ಈ ಸೀರಿಯಲ್ ಅಲ್ಲೆಲ್ಲ ರೊಮ್ಯಾಂಟಿಕ್ ಸೀನ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತು?
ಅಂದ್ರೆ ಏನ್ ಗೊತ್ತಾ, ನನಗೆ ಕ್ಲೋಸ್ ಆಗ್ಬಿಟ್ರೆ ಓಕೆ, ಏನೋ ಒಂದ್ಸಲ. ಈಗ ಸ್ಟಾರ್ಟಿಂಗೇ ಒಂದು ಸೀರಿಯಲ್ ಸ್ಟಾರ್ಟ್ ಆಗಿ ಒಂದ್ ಎರಡು ದಿನಕ್ಕೆ ಏನಾದ್ರು ರೊಮ್ಯಾನ್ಸ್ ಇಟ್ಬಿಟ್ರೆ ನಾನು ಹಿಂಗಾಗ್ಬಿಡ್ತೀನಿ. ಬೇರೆ ಯಾವ್ದಾರ ಸೀನ್ ಕೊಡ್ಲಿ, ಅದು ಎಲ್ಲ ಆರ್ಟಿಸ್ಟ್ಗೂ ಹುಡುಗರ್ಗೆ ಹಂಗೆ ಅನ್ಸಿರುತ್ತೆ, ಅವ್ರಿಗೆ ಯಾವ ಥರ ಫೀಲ್ ಆಗುತ್ತೋ ಏನೋ ಅಂತ ಮೈಂಡಲ್ಲಿ ಇರುತ್ತೆ. ಸೊ ಆ ಮೈಂಡಲ್ಲಿ ಇದ್ದಾಗ ಆ ಡೈಲಾಗು ಬರಲ್ಲ, ಕೆಮಿಸ್ಟ್ರಿನೂ ವರ್ಕೌಟ್ ಆಗಲ್ಲ. ಸೊ ಏನೋ ಅಂದಾಗ ಕ್ಲೋಸ್ ಆಗ್ಬಿಡ್ಬೇಕು ಫಸ್ಟು. ಏ ಹಂಗೆ ಕಣೆ ಹಿಂಗೆ ಕಣೆ, ಹ್ಞೂ ಹಂಗೆ ಹಿಂಗೆಲ್ಲ ಕ್ಲೋಸ್ ಆಗ್ಬಿಟ್ರೆ, ನಾನು ಮತ್ತೆ ಇವಳು ಅಮಿತಾ ಎಷ್ಟು ನಕ್ಕಿದೀವಿ ಗೊತ್ತಾ ಆ ಥರ ಸೀನ್ ಇದ್ದಾಗ. ನಮ್ದು ಆ ಥರ ಸೀನ್ ಸ್ಟಾರ್ಟ್ ಆಗಿದ್ದೆ ಒಂದು ಮುನ್ನೂರ ಐವ ಮುನ್ನೂರು ಎಪಿಸೋಡ್ ಮೇಲೆ. ಅಲ್ಲಿ ತುಂಬಾನೇ ಕ್ಲೋಸ್ ಆಗ್ಬಿಟ್ಟಿದ್ವಿ. ಇನ್ ಕೇಳ್ಬೇಕಾ, ನಾವು ಟೇಕ್ ಮೇಲೆ ಟೇಕ್ ತಗೊಂತ ಇದ್ವಿ, ಯಾಕಂದ್ರೆ ಅಷ್ಟು ನಗ್ತಿದ್ವಿ. ಡೈಲಾಗ್ ಹೇಳ್ಬೇಕಾರೆಲ್ಲ ನಗ್ತಿದ್ವಿ. ಇವರು ಸಿದ್ದು ಮಾಡೋ ಯಾಕೆ ಹೋಗಿ ನಗ್ಸ್ತೀರಾ, ಟೈಮ್ ಆಗ್ತಾ ಇತ್ಕೊಂಡ್ರು ಅಂತ ಅಷ್ಟು ಎಂಜಾಯ್ ಮಾಡ್ತಿದ್ವಿ. ಬಟ್ ಫ್ರೆಂಡ್ ಆಗ್ಬೇಕು, ಕ್ಲೋಸ್ ಆಗ್ಬೇಕು, ಅವಾಗ್ಲೇನೆ ಆ ಕೆಮಿಸ್ಟ್ರಿ ವರ್ಕೌಟ್ ಆಗೋದು. ನಮ್ದು ಜಾಜಿದು ಅದೇ ಆಗಿದ್ದು. ಫಸ್ಟ್ ಡೇ ಲುಕ್ ಟೆಸ್ಟಿಗೆ ಅಂತ ಬಂದಿದ್ವಲ್ಲ, ಸ್ಕ್ರೀನ್ ಟೆಸ್ಟಿಗೆ. ಸೊ ಅವಾಗ ನಾನು ಹಿಂಗೆ ಇದ್ದೆ, ಖುಷಿ ಅವರು ತುಂಬಾ ಬಬ್ಲಿ ಬಬ್ಲಿ ಆಗಿ ಮಾತಾಡ್ಬೇಕು. ಇದೇ ಜಾಗದಲ್ಲಿ ದುಷ್ಯಂತ ಕೂತಿದ್ದೇನೆ, ಇದು ಜಾಜಿ, ಜಾಜಿ ಫುಲ್ಲು ನಗ್ನಗ್ತಾ ಮಾತಾಡ್ತಿದ್ದಾರೆ, ನಾನು ಸುಮ್ಮನೆ ಕೂತಿದ್ದೀನಿ. ಇದೇ ಶೂಟ್ನ ನಾವು ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ವಿ, ಅಷ್ಟೊತ್ತಿಗೆ ಕ್ಲೋಸ್ ಆಗ್ಬಿಟ್ಟಿದ್ವಿ. ಆಗ ಬಂದು ಹಿಂಗೆ ಕೂತಿದ್ದಾಗ ಹೇಳಿದ್ರು, ನಿನಗೆ ಅವತ್ತು ಬೈಕೊಂಡಿದ್ದೀನಿ ಗುರು, ಯಾರು ಗುರು ಇವನು ಮುಖನ ಈ ತರ ಗಂಟು ಹಾಕೊಂಡು ಕೂತಿದ್ದಾನೆ ಅನ್ಕೊಂಡೆಲ್ಲ ಬೈಕೊಂಡು ಹೋಗಿದ್ದೆ. ಇವನ್ ಜೊತೆ ನಾವು ಈ ಇಡೀ ಸೀರೀಸ್ ವರ್ಕ್ ಮಾಡ್ಬೇಕಲ್ಲ ಅಂತ. ಬಟ್ ನೀನ್ ಕ್ರೇಜಿ ಗುರು, ನೀನ್ ಬೇರೆ ತರನೇ ಇದ್ಯಾ, ಇಷ್ಟೊಂದು ನಗ್ಸ್ತೆ ಅಂತ ಗೊತ್ತಿರ್ಲಿಲ್ಲ. ಅದು ಸ್ವಲ್ಪ ಕ್ಲೋಸ್ ಆದ್ರೇನೆ ಆ ಕೆಮಿಸ್ಟ್ರಿ ವರ್ಕೌಟ್ ಆಗೋದು. ಬೇರೆಯವ್ರದ್ದೆಲ್ಲ ಹೆಂಗ್ ಗೊತ್ತಿರುತ್ತೆ, ನನಗೆ ರೀಡಿಂಗೇ ಕೊಟ್ಟಿಲ್ಲ ಸರ್. ನಾನು ಪ್ರತಿ ಒಂದು ಇಂಟರ್ವ್ಯೂಲಿ ಇದೇ ಹೇಳಿದ್ದೀನಿ, ಸರ್ ಬೇರೆಯವ್ರಿಗೆ ರೀಡಿಂಗ್ ಕೊಡ್ಬೇಕಾದ್ರೆ ನನಗೆ ಕಾಲ್ ಮಾಡಿ ಕರೆದ್ರು. ನಾನು ಸ್ವಲ್ಪ ಒಳ್ಳೆ ಡ್ರೆಸ್ಅಪ್ ಆಗಿ ಹೋಗಿದ್ದೆ. ಬೇರೆಯವ್ರಿಗೆಲ್ಲ ರೀಡಿಂಗ್ ಕೊಡ್ತಾ ಇದ್ರು. ಎಲ್ಲ ಆದ್ಮೇಲೆ ನನ್ನ ರೂಮ್ಗೆ ಹೋದೆ, ಸರ್ ಅಂದೆ. ಹಿಂಗೆ ಬಂದರು, ಅಣ್ಣ ಅದೇ ರೀಡಿಂಗ್ ಏ ಮಾಡಿಸ್ಕೊತೀನಿ ಹೋಗ ನೀನು, ಏನಕ್ಕೆಲ್ಲ ಮಾಡಿಸ್ಕೊಳ್ಳೋದು ಹೋಗ, ಖುಷಿ ಖುಷಿಯಾಗಿ ಮಾಡೋ, ಒಂದು ರೊಮ್ಯಾಂಟಿಕ್ ಎಲ್ಲ ಇದೆ ಚೆನ್ನಾಗಿ ಮಾಡು ಹೋಗು ಅಂದ್ರು. ನಾನು ಗುರು ಅಲ್ಲಿಂದ ಕರ್ಸ್ಕೊಂಡ್ರಲ್ಲಪ್ಪ ನನ್ನ ಇದನ್ನ ಹೇಳಕ್ಕೆ, ಫೋನಲ್ಲಿ ಹೇಳೋದಾಗಿತ್ತಲ್ಲ ಅಂತ. ಅಂದ್ರೆ ಅಷ್ಟು ಕಾನ್ಫಿಡೆಂಟ್ ಇದೆ ಅವ್ರಿಗೆ, ಇವನ ಹತ್ರ ಏನ್ ತಗ್ಗಿಸ್ಬೇಕೋ ಅದು ನನಗೆ ಗೊತ್ತು ಅಂತ, ಅವ್ರಿಗೆ ಏನ್ ಬೇಕು ಅನ್ನೋದು ನನಗೆ ಕ್ಲಾರಿಟಿ ಇದೆ. ಸೊ ಚೆನ್ನಾಗಿ ವರ್ಕೌಟ್ ಆಯ್ತು ಇಬ್ರದ್ದು.
ಅದ್ರ ಅಲ್ಲದೆ ವೆಬ್ ಸೀರೀಸು ಇವಾಗ ಟೈಮ್ ಇಲ್ಲ ಅಂದ್ರೂ ಟೈಮ್ ಮಾಡ್ಕೊಳೋ ಥರ ಮಾಡಿ ನಮ್ಮೂರ ಹೆಸರು ಹೇಳಿ ಲೊಕೇಶನ್ ಎಲ್ಲ ಹೇಳ್ಬಿಟ್ಟಿದ್ದೀರಾ, ಇವಾಗ ನೋಡೋ ಥರ ಮಾಡಿದ್ದೀರಾ ಇವಾಗ.
ಹೌದು, ಚೆನ್ನಾಗಿದೆ, ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ರಾಹುಲ್ ರಾಯ್ ಅಂತ ಅವ್ರಿಗೂ ತುಂಬಾನೇ thanks ಹೇಳ್ಬೇಕು. ಪ್ರತಿಯೊಂದು ಶಾರ್ಟ್ ಆ ಮನೇಲಿ ಇಟ್ಟಿರೋದು ಗೊತ್ತೇ ಆಗಲ್ಲ ಯಾವ ಮನೇಲಿ ಶೂಟ್ ಮಾಡಿದೀವಿ ಅಂತ. ಆ್ಯಂಡ್ ಪ್ರತಿಯೊಂದು ಸೀನಲ್ಲೂ ಲೈಟಿಂಗ್ ಆಗಿರ್ಬೋದು ಆ್ಯಂಡ್ ಕೆಲವು ಟ್ರಾಲಿ ಶಾರ್ಟ್ಸು ತುಂಬಾನೇ ಚೆನ್ನಾಗಿ ಇಟ್ಟಿದ್ದಾರೆ. ಆ್ಯಂಡ್ ನಾನು ಅವ್ರಿಗೆ ಮೊನ್ನೆ ಮೆಸೇಜ್ ಹಾಕಿದ್ದೆ, ಅವ್ರಿಗೆ thanks ಹೇಳೋದಕ್ಕೇ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, thank you so much ಅಂತ. ನಿಮ್ಮ ಜೊತೆ ಖುಷಿ ಆಯಿತು, ನಿಮ್ಮ ಜೊತೆನೂ ವರ್ಕ್ ಮಾಡಿ ಅಂತ ಒಂದು ಮೆಸೇಜ್ ಹಾಕಿದ್ರು ಅವರು. ಡವ್ ರಾಜ. ಎಸ್, ಒಂದು ಒಳ್ಳೆ ಟೀಮು ಝಿ ಅವ್ರು ನಮಗೆ ಕೊಟ್ಟಿರೋದು. And thank you Shruti ma'am, thank you Ramesh sir, and thank you Rahul Rai, thank you Sanal, R J Pradeep ಅವ್ರಿಗೆ thanks ಹೇಳಬೇಕು. ಆ್ಯಂಡ್ ಇಡೀ ನಮ್ಮ ಕೋ ಸ್ಟಾರ್ಸ್ khusheeravi, ಅನಿ, ಮಾನ್ಸಿ ಅವರು, ಶೋಭರಾಜ್ ಅವರು, ಹಿತಾ ಚಂದ್ರಶೇಖರ್, ಖುಷಿ ಚಂದ್ರಶೇಖರ್, ಎಲ್ಲರಿಗೂ thank you so much. ಇವರೆಲ್ಲರೂ ಇರೋದಕ್ಕೇನೆ ಈ ಒಂದು ಸೀರೀಸು, ಎಲ್ಲರೂ ಅಷ್ಟು ಇಂಪಾರ್ಟೆಂಟೇ.
ಆಕ್ಚುಲಿ ಟ್ರೇಲರ್ ನೋಡಿದಾಗ ಅದರಲ್ಲಿ I mean ಹಿತಾನೋ ಖುಷಿ ಅವರಿಬ್ಬರಲ್ಲಿ ಯಾರೊಬ್ರು ಮಾಡರ್ನ್ ಡ್ರೆಸ್ಸಲ್ಲೂ ಕೂಡ ಬರ್ತಾರೆ.
ಆ ಹಿತ ಹಿತ ಹ್ಮ್ ಅಂದ್ರೆ ಅವ್ರದ್ದು ಅದೇನೆ ಮಾಡರ್ನ್ ಆಗೇ ಇರ್ತಾರೆ, ಚೆನ್ನಾಗಿ ಕುಡಿತಾ ಇರ್ತಾರೆ.
ಹಾ ಹೌದು, ಹಿತಾ ಮ್ಯಾಮು ಮಾಡರ್ನ್ ಡ್ರೆಸ್ಸಲ್ಲಿ ಬರ್ತಾರೆ.
ಸೊ ಆ ಥರ ಎಲ್ಲ ತೋರಿಸಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ನು ಎಷ್ಟು ಚೇಂಜ್ ಇದೆ ನೋಡಿ. ರಮೇಶ್ ಸರ್ ಅದನ್ನೇ ಬರೀಬೇಕಾದ್ರೆ ಪ್ರತಿಯೊಂದು ಹೆಣ್ಮೇಲೆ ಆ ಏನೋ ಒಂದು ಇಂಪಾರ್ಟೆನ್ಸ್ ಇರುತ್ತೆ. ಒಂದು ಸುಮ್ ಸುಮ್ಮನೆ ಬರೆಯಲ್ಲ, ಒಂದು ಕ್ಯಾರೆಕ್ಟರ್ ಹಿಂಗೆ ಬರುತ್ತೆ ಅಂದ್ರೆ ಸುಮ್ ಸುಮ್ಮನೆ ಬರಲ್ಲ ಅದು. ಏನೋ ಒಂದು ಇರುತ್ತೆ, ಏನೋ ಒಂದು ಕತೆ, ಏನೋ ಒಂದು ಬ್ಯಾಕ್ಗ್ರೌಂಡ್, ಏನೋ ಒಂದು ಇರುತ್ತೆ. ಸೊ ಅಷ್ಟು ಚೆನ್ನಾಗಿ ಒಂದು ಹೆಣ್ಣಿನ ಮೇಲೆ ಒಂದು ಏನೋ ರೈಟಿಂಗ್ ಬರೆದಿದ್ದಾರೆ. ಚೆನ್ನಾಗಿ ಅನ್ಸುತ್ತೆ. ಪ್ರತಿಯೊಂದು ಕನೆಕ್ಟ್ ಆಗ್ಬೋದೇನೋ ಒಂದು ಕೆಲವ್ರು ಜನಕ್ಕೆ, ಹಿಂದಿನ ಕಾಲದಲ್ಲಿ ಆಗಿದ್ರೇನೋ. ಬಟ್ ಏನ ಮನೆಯಲ್ಲಿ ನಮ್ಮ ಮನೇಲಿರೋ ಎಲ್ಲ ಕ್ಯಾರೆಕ್ಟರು ಕನೆಕ್ಟ್ ಆಗುತ್ತೆ ಜನಕ್ಕೆ.
ಆಕ್ಚುಲಿ ಅವರು ಯಾವುದೇ ಒಂದು ಸೀರಿಯಲ್ ಬರಲಿ ರಮೇಶ್ ಇಂದಿರಾ ಸರ್ ಡೈರೆಕ್ಟ್ ಮಾಡಿ ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಹೆಚ್ಚಿನ ಮಹತ್ವನ ಕೊಟ್ಟಿರ್ತಾರೆ, ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು.
ಹ್ಮ್ ಹೆಚ್ಚು ಹೌದು ಹೌದು, ಪ್ರಾಮಿನ್ ಪ್ರಾಮಿನೆಂಟ್ ಜಾಸ್ತಿ ಇರುತ್ತೆ ಹೆಣ್ಮಕ್ಳಿಗೆ.
ಹಾ ಹಾ ಹೌದು, ಹಾ ಹೆಣ್ಮಕ್ಳಿಗೆ ಇವನ್ ಶ್ರುತಿ ಮ್ಯಾಮು ಅಷ್ಟೇ, ಅವರ ದೇವಿ ಸೀರಿಯಲ್ಸ್ ಇರ್ಬೋದು, ತುಂಬಾ ಸೀರಿಯಲ್ಸ್ ಇವಾಗಲೂ ಅವು ನೆನಪಿದಾವೆ ಆ ಕ್ಯಾರೆಕ್ಟರ್ಗಳಿರ್ಬೋದು, ಅವರಷ್ಟೇ ನೆನಪು ಉಳಿಯೋ ಥರನೇ ಆ ಕ್ಯಾರೆಕ್ಟರ್ಗಳನ್ನ ಡಿಸೈನ್ ಮಾಡಿರ್ತಾರೆ.
ಹೌದು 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 ಹೌದು.
ಓಕೆ, ನೆಕ್ಸ್ಟ್ ಏನ್ ಮಾ ಏನಿದೆ ಸರ್ ಕೈಯಲ್ಲಿ ಪ್ರಾಜೆಕ್ಟ್ಸ್?
ಕೈಯಲ್ಲಿ ನೆಕ್ಸ್ಟ್ ಏನಿಲ್ಲ, ಕೆಲವು ಸೀರಿಯಲ್ಸ್ ಕೇಳ್ತಿದ್ದಾರೆ, ಬಟ್ ನನಗೆ ಸಿನಿಮಾ ಮಾಡಬೇಕು ಅಂತ ಭಾರಿ ಇಷ್ಟ. ನೋಡೋಣ, ಅದ್ರ ಈಗ ನಮ್ಮದು ಸಿನಿಮಾ ಇದು ಎರಡು ಸಿನಿಮಾ ರಿಲೀಸ್ ಆಗಬೇಕು. ಸೊ ಈಗ ಮುಂದಿನ ತಿಂಗಳು ಒಂದು ಸಿನಿಮಾ ಮಾಡ್ತಿದ್ದೀವಿ, ಸ್ಟಾರ್ಟ್ ಆಗ್ತಿದೆ. ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ, ತುಂಬಾ ಖುಷಿ ಆಗುತ್ತೆ. ಸೊ ಮುಂದಿನ ತಿಂಗಳು ಆ ಮೂವಿಲಿ ಸ್ವಲ್ಪ ಬ್ಯುಸಿ ಇರ್ತೀನಿ. ಅದು ಬಿಟ್ಟರೆ ಈಗ ಅದೇ ನೀವು ಬಂದಾಗಲೂ ಫೋನ್ ಬಂದಿತ್ತು ಕಲರ್ಸಿಂದ ಒಂದೆರಡು ಸೀರಿಯಲ್ಗೆ. ನೋಡೋಣ, ಗೋ ವಿತ್ ಅ ಫ್ಲೋ. ನನಗೆ ಅದೇ ಮಾಡ್ಬೇಕು ಇದೇ ಮಾಡಬೇಕು ಅಂತ ಏನಿಲ್ಲ, ಬ್ಯುಸಿ ಇರ್ಬೇಕಷ್ಟೇ. ನಾನು ಮಾಡ್ತೀನಿ ಎಲ್ಲಾನು.
ಸರ್, ಮೂವಿಲಾದ್ರೆ ಮೂರ್ ಗಂಟೆಲಿ ಬಂದೋಗ್ತೀವಿ, ಸೀರಿಯಲ್ ಅಲ್ಲಾದ್ರೆ ದಿನಾ ಮನೆಗ್ ಬರ್ತೀರಾ, ಹೆಂಗ್ ಅನ್ಸುತ್ತೆ ಸರ್?
ದಿನ ಮನೆಗೆ ಬರ್ತೀವಿ, ಆರ್ಟಿಸ್ಟಿಗೆ ಬೇಜಾರಾಗ್ಬಿಡ್ತಲ್ಲ, ಒಂದೇ ಲುಕ್ ಇರಬೇಕು, ಒಂದೇ ಅಟೈರು, ಬೇಜಾರಾಗುತ್ತೆ. ಬಟ್ ಖುಷಿ ಆಗುತ್ತೆ, ಜನ ಇಷ್ಟೊಂದು ಜನ ನಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ, ಇಷ್ಟಪಡ್ತಿದ್ದಾರೆ ಆ್ಯಂಡ್ ಇನ್ನು ಏನೇನೋ. ಬಟ್ ಆರ್ಟಿಸ್ಟಾಗಿ ಒಂದೇ ಕ್ಯಾರೆಕ್ಟರ್ನ ಒಂದಷ್ಟು ವರ್ಷ ಮಾಡಬೇಕು ಅಂದರೆ ಬೇಜಾರು. ಬಟ್ ಸಿನಿಮಾದಲ್ಲಾದರೆ ಈಗ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತೀನಿ, ದುಷ್ಯಂತ ಅಂದರೆ ಒಂದು ಒಂಥರ ಕ್ಯಾರೆಕ್ಟರ್. ಅದೇ ನಾನು ಪಾಠಶಾಲೆಯಲ್ಲಿ ಮಾಡಿರೋದು ಒಂಥರ ಕ್ಯಾರೆಕ್ಟರ್, ಅದು ಏಯ್ಟೀಸು. ಒಂದು ಲಾಂಗ್ ಹೇರ್ ಇದೆ, ಈ ಲಾಂಗ್ ಹೇರ್ ಬಿಟ್ಟಿದ್ದೆ, ಲಾಂಗ್ ಹೇರ್ ಇದೆ, ಗಡ್ಡ ಇದೆ, ಅದರಲ್ಲಿ ಎಂಥದ ಇದ್ಯಾಕ್ಲೆ ಮಾಡೋಕ್ಕಾಗಿರ್ದಿಲ್ಲ, ಎಂತ ಮಾತಾಡ್ತೀಯ ಆ ಥರ, ಅದು ಆ ಥರ ಮಾತಾಡಿದ್ದೀನಿ. ಸೊ ಅದೆಲ್ಲ ಒಂಥರ ಚಾಲೆಂಜಿಂಗ್ ಆಗಿ ಆಮೇಲೆ ನಮ್ಗೆ ಖುಷಿ ಕೊಡುತ್ತೆ. ಒಂದೊಂದು ಕ್ಯಾರೆಕ್ಟ್ರು ಮಾಡ್ತಾ ಇರ್ಬೇಕಾದ್ರೆ ಎಲ್ಲೋ ಒಂಥರ ಖುಷಿ ಕೊಡುತ್ತೆ. ಸೊ ಅದಕ್ಕೆ ಎಲ್ಲೋ ಒಂದ್ ಕಡೆ ನನಗೆ ಒಂಥರ ಸಿನಿಮಾ ಅಂದ್ರೆ ತಲೆಯಲ್ಲಿ ಫಸ್ಟ್ ಪ್ರಾಮಿನೆಂಟ್.
ಸಿದ್ಧಾಂತ್ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಎಷ್ಟು ಪ್ರಪೋಸಲ್ಸ್ ಬಂದಿದೆ ಸರ್?
ಅಯ್ಯೋ ತುಂಬಾ ಮಾಡ್ತೀರ ಇಲ್ಲ, ಇನ್ಸ್ಟಾದಲ್ಲೇ ಒಂದಷ್ಟು ತುಂಬಾ ಕಳಿಸ್ತಾ ಇದ್ರು. ನಾನು ನಂಬರ್ ಯಾರಿಗೂ ಶೇರ್ ಮಾಡ್ತಿರ್ಲಿಲ್ಲ, ಬಟ್ ಎಲ್ಲರಿಗೂ ರಿಯಾಕ್ಟ್ ಮಾಡ್ತಿದ್ದೆ. ಹೌದಾ, thank you ಮಾ, thank you so much for your love and support ಅಂತಾನೆ ಎಲ್ಲರಿಗೂ ರಿಯಾಕ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಇಷ್ಟಪಟ್ಟಿದ್ರು. ಇಷ್ಟಪಟ್ಟು ಮಾಡ ಈಗಲೂ ಒಂದು ಕೆಲವು ಕಡೆ ಹೋದಾಗ ಒಂದಷ್ಟು ಹುಡುಗಿರು ನೆನ್ಪಿಟ್ಕೊಂಡು ಮಾತಾಡ್ಸ್ತಾರೆ.
ಖುಷಿ ಆಗುತ್ತೆ.
ಎಸ್, ಓ ತುಂಬಾನೇ ಖುಷಿ ಆಗುತ್ತೆ. ಇನ್ನೇನು ಬೇಕು ಆರ್ಟಿಸ್ಟ್ ಆದವನಿಗೆ? ಯಾರು ಬಂದು ರೆಕಗ್ನೈಸ್ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ಖುಷಿ ಇನ್ನೇನೂ ಇಲ್ಲ. ನಾವು ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ, ಓ ಯಾರು ರೆಕಗ್ನೈಸ್ ಮಾಡಲಿ ಮಾಡಲಿ. ಸೊ ಯಾರು ಮಾಡಿದಾಗ ತುಂಬಾನೇ ಖುಷಿ ಆಗುತ್ತೆ.
ಒಂದು ಕ್ರೇಜಿಯಸ್ಟ್ ಫ್ಯಾನ್ ಮೂಮೆಂಟ್ ಅಂತ ಇರ್ತಲ್ಲ ಅದು.
ಆ ಆಯ್ತು, ಅದ ಆ್ಯಕ್ಚುಲಿ ಏನು ನಮ್ಮ ಶೂಟ್ ಮಾಡಬೇಕಾದ್ರೆ, ಸೀರಿಯಲ್ ಶೂಟೇ ಮಾಡಬೇಕಾದ್ರೆ ನನಗೆ ಸ್ವಲ್ಪ ಈ ಆ್ಯಟಿಟ್ಯೂಡ್ ಇಟ್ಕೊಳ್ಳೋದೆಲ್ಲ ತುಂಬ ಇಷ್ಟ. ನಾನು ಡೈಲಾಗ್ಸ್ ಹೇಳೋದು ಸ್ವಲ್ಪ ಟೈಮ್ ತೊಗೊಂಡೆಲ್ಲ ಹೇಳ್ತೀನಿ ಅದೆಲ್ಲ ಎಲ್ಲ. ನಮ್ಮ ಜೂನಿಯರ್ಸ್ ಆರ್ಟಿಸ್ಟೇ ಆರ್ಟಿಸ್ಟ್ಗಳೇ, ಓ ನಮ್ಮ ಸುದೀಪ್ ಸರ್ ಬಂದರು, ಓ ನಮ್ಮ ಜೂನಿಯರ್ ಸುದೀಪ್ ಸರ್ ಬಂದರು, ಹಂಗೆ ಹಿಂಗೆ ಅಂತೆಲ್ಲ ಬಂದು ಫೋಟೋ ಎಲ್ಲ ತೊಗೊಂಡು ಇದು ಮಾಡ್ಬಿಟ್ಟಿದ್ರು. ಅಂದರೆ ಆ್ಯಟಿಟ್ಯೂಡ್ ಹಂಗೆ ಕ್ಯಾರಿ ಮಾಡ್ತೀರಾ ನೀವು, ನಿಮ್ಮ ಡೈಲಾಗ್ಸ್ ಸಖತ್ತಾಗಿ ಹೇಳ್ತೀರಾ ನೀವು, ಲುಕ್ ಎಲ್ಲ ಹಂಗೆ ಹಿಂಗೆ ಅಂತ ಒಂದು ನಮ್ಮ ಜೂನಿಯರ್ ಆರ್ಟಿಸ್ಟ್ಗಳೇ ಎಲ್ಲ ಫೋಟೋ ಎಲ್ಲ ತೊಗೊಂಡು ಇದು ಮಾಡಿದ್ರು. ಅದೊಂಥರ ಈಗಲೂ ಮರೆಯೋಕ್ಕಾಗಲ್ಲ, ತುಂಬ ಖುಷಿ ಆಗುತ್ತೆ ಅದು. ಜನ ಓಕೆ, ಬಟ್ ಈ ಜೂನಿಯರ್ ಆರ್ಟಿಸ್ಟ್ಗಳು ಶೂಟಿಂಗ್ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಅಯ್ಯೋ ಅಯ್ಯೋ ನಾ ಹಂಗೆ ಹಿಂಗೆ ಅಂತಾರೆ. ಬಟ್ ಆ ಮಧ್ಯದಲ್ಲಿ ಎಲ್ಲೋ ಇಷ್ಟಪಡ್ತಾರೆ ಅಂದರೆ ಅದೊಂಥರ ಖುಷಿ ವಿಚಾರ.
ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಸಂಚಿಕೆಯನ್ನ. ಇನ್ನಷ್ಟು ಮಜವಾದ ಕಂಟೆಂಟ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Itsmajja Kannada. ಸುಮ್ಮನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ.